ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಕುರಿತಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಕೇಳಲಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡ್ತಿದ್ವಿ. ಈಗಾಗಲೇ ಸುಮಾರು ತರಗತಿಗಳನ್ನು ಕನ್ನಡ ಬೋಧನಾಶಾಸ್ತ್ರದ ಮೇಲೆ ನಾವು ಮಾಡೀವಿ. ಎಷ್ಟೋ ಒಂದು ನೂರಾರು ಪ್ರಶ್ನೆಗಳನ್ನು ನಾವು ಈಗ ಸದ್ಯಕ್ಕೆ ಡಿಸ್ಕಷನ್ ಮಾಡೀವಿ. ಆ ಒಂದು ಪ್ರಶ್ನೆಗಳು ಯಾವ ರೀತಿ ಕೇಳ್ತಾನ, ಯಾವೆಲ್ಲ ಪ್ರಶ್ನೆಗಳು ರಿಪೀಟ್ ಆಗ್ಯಾವ, ಮತ್ತು ಅದೇ ಟಾಪಿಕ್ಗಳ ಮೇಲೆ ಕೆಲವೊಂದು ವಿಶೇಷವಾಗಿರ್ತಕ್ಕಂತಹ ಟಾಪಿಕ್ಗಳ ಮೇಲೆ ಯಾವ ರೀತಿ ಕ್ವಶನ್ನ ತೆಗಿಬಹುದು ಅಂತಕ್ಕಂಥದ್ದು ನಾವು ಹಿಂದಿನ ತರಗತಿಯಲ್ಲಿ ಡಿಸ್ಕಷನ್ ಮಾಡ್ತಾ ಬಂದಿದ್ವಿ. ಸುಮಾರು ನೂರಾರು ಕ್ವಶನ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಹೋದ ತರಗತಿನಲ್ಲಿ ಏನು ಮಾಡಿದ್ವಿ, 2021 ಪೇಪರ್ 1ರ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನ ಅಧ್ಯಯನ ಮಾಡಿದ್ವಿ. ಇವಾಗ ಏನು ಮಾಡೋಣ, 2021 ಪೇಪರ್ 2ನಲ್ಲಿ ಕೇಳಿರ್ತಕ್ಕಂತಹ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಬಹಳ ಸಿಂಪಲ್ ಇರ್ತೈತಿ, ಟಫ್ ಇರಂಗಿಲ್ಲ. ನೀವು ಹೆಚ್ಚಾನೆಚ್ಚು ಕ್ವಶನ್ ಪೇಪರ್ಗಳನ್ನ ರಿವೈಸ್ ಮಾಡ್ಕೋತ ಹೋದ್ರೆ ಅಷ್ಟೇ ಸಾಕು. ಆರಾಮಾಗಿ 15 ಕ್ವಶನ್ಗಳಲ್ಲಿ ನೀವು ಆರಾಮಾಗಿ 13ರಿಂದ 14 ಪ್ರಶ್ನೆಗಳಿಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕಬಹುದು. ಎಸ್ ನೋಡ್ರಿ, ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿ ಪಾಲಿಸಬೇಕಾಗಿರ್ತಕ್ಕಂಥ ನಿಯಮ ಎಷ್ಟು ಸರಳ ಐತೆ ನೋಡ್ರಿ ಕ್ವಶನ್ ಇದು. ನೋಡ್ರಿ, ಈಗ ಭಾಷೆ, ನಾನೊಬ್ಬ ಟೀಚರ್, ನಾನೊಬ್ಬ ಶಿಕ್ಷಕ, ನಾನು ಏನು ಮಾಡಬೇಕು, ಭಾಷಾ ಬೋಧನೆಯನ್ನು ಮಕ್ಕಳಿಗೆ ಮಾಡಬೇಕು. ಯಾಕಂತಂದರೆ ಅವರಲ್ಲಿ ಮೂಲ ಕಲಿಕಾ ತತ್ವಗಳು ಬೇಕಂತಂದ್ರೆ ಅಲ್ಲಿ ಭಾಷೆ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತೈತಿ. ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ನಾನು ಅವಶ್ಯಕವಾಗಿ ಪಾಲಿಸಬೇಕಾಗಿರ್ತಕ್ಕಂಥ ನಿಯಮ ಯಾವುದು? ಫಸ್ಟ್ ಆಪ್ಷನ್ ನೋಡಮ್ಮ, ಕಂಠಪಾಠ ಮತ್ತು ಪುನರಾವರ್ತನೆಯ ನಿಯಮ. ನೋಡ್ರಿ, ಕಂಠಪಾಠ ಮತ್ತು ಪುನರಾವರ್ತನೆಯ ನಿಯಮದಿಂದ ಭಾಷೆಯ ಕಲಿಕೆ ಅಷ್ಟು ಸಮಂಜಸವಾಗ್ತೈತಾ? ಆಗೋದಿಲ್ಲಲ್ಲ, ನೋಡೋ ತಕ್ಷಣ ಗೊತ್ತಾಗ್ತೈತೆ. ಯಾಕಂದ್ರೆ ಕಂಠಪಾಠ ಮಾಡಿ ಮಾಡಿ ಅದರಿಂದ ಕಲಿಕೆ ಉಂಟಾಗೋದಿಲ್ಲ. ಕೇವಲ ನಾವು ಕಂಠಪಾಠ ಮಾಡಿ ಮಾಡಿ ಮಕ್ಕಳ ಮೇಲೆ ಹೊರೆಯನ್ನು ಹಾಕ್ತಕ್ಕಂತಹ ಪರಿಸ್ಥಿತಿ ಉಂಟಾಗ್ತೈತಿ. ಇನ್ನು ಅನುಕರಣೆ ಮತ್ತು ಅಭ್ಯಾಸ ನಿಯಮ, ಇದು ಉತ್ತರ ಸರಿ ಐತಿ. ಆದರೂ ಎರಡನೇದು ಎರಡೂ ಆಪ್ಷನ್ಗಳನ್ನು ನೋಡ್ಕೊಂಡ್ಬಿಡೋಣ ಒಂದ್ಸಲ. ಸಿದ್ಧತೆ ಮತ್ತು ಪ್ರೇರಣಾ ನಿಯಮ, ಅನೋಷಯತೆ ಮತ್ತು ಅನುಭವ ನಿಯಮ. ನೋಡ್ರಿ, ಈ ಮೂರು ಆಪ್ಷನ್ಗಳಲ್ಲಿ ಅತಿ ಹೆಚ್ಚು ಅತಿ ಸಮಂಜಸವಾಗಿರ್ತಕ್ಕಂಥದ್ದು ಅಂತಂದ್ರೆ ಅನುಕರಣೆ ಮತ್ತು ಅಭ್ಯಾಸ ನಿಯಮ. ಮಗುವಲ್ಲಿ ಭಾಷಾ ಬೋಧನೆಯಲ್ಲಿ ಏನು ಮಾಡ್ತೈತಿ, ಹೆಚ್ಚಾನೆಚ್ಚ ಅನುಕರಣೆಯನ್ನು ಮಾಡ್ತಾ ಅಭ್ಯಾಸವನ್ನು ರೂಢಿ ಮಾಡ್ಕೋತ ಏನು ಮಾಡ್ತೈತಿ, ಆ ಒಂದು ಭಾಷೆಯನ್ನು ಕಲ್ಕೋತ ಹೋಗ್ತೈತಿ. ಅವಶ್ಯಕವಾಗಿ ಪಾಲಿಸಬೇಕಾಗಿರ್ತಕ್ಕಂಥ ನಿಯಮ ಯಾವುದಂತಂದ್ರೆ ಅನುಕರಣೆ ಮತ್ತು ಅಭ್ಯಾಸ ನಿಯಮ. ಕಂಠಪಾಠ ಮತ್ತು ಪುನರಾವರ್ತನೆ ಆಗೋದಿಲ್ಲ, ಸಿದ್ಧತೆ ಮತ್ತು ಪ್ರೇರಣಾ ನಿಯಮ ಅದಕ್ಕೆ ಸಂಬಂಧ ಬರಂಗಿಲ್ಲ, ಅನವಶ್ಯ ಮತ್ತು ಅನುಭವ ಅದಕ್ಕೆ ಲೆಕ್ಕಕ್ಕೆ ಬರಂಗಿಲ್ಲ. ಬಟ್ ಆಪ್ಷನ್ ಸಂಖ್ಯೆ 2 ಇದಕ್ಕೆ ಸಮಂಜಸವಾಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಆರಾಮಾಗಿ ನೋಡ್ರಿ, ನೀವೊಬ್ಬ ಕನ್ನಡ ಶಿಕ್ಷಕನಾಗಿ ಅಥವಾ ನೀವೊಬ್ಬ ಶಿಕ್ಷಕರಾಗಿ ಮಕ್ಕಳಿಗೆ ಯಾವ ರೀತಿ ಬೋಧನೆ ಮಾಡಿದ್ರೆ ಹೆಚ್ಚು ಸೂಕ್ತ ಅಂತಕ್ಕಂಥದ್ದನ್ನು ನೀವು ಕಂಡ್ಕೊಂಡ್ಬಿಟ್ರೆ ಅಂತಂದ್ರೆ ಆರಾಮಾಗಿ ಆ ಪ್ರಶ್ನೆಗೆ ನೀವು ಉತ್ತರವನ್ನು ಹಾಕ್ಬೋದು. ಇದೇ ಬೋಧನಾಶಾಸ್ತ್ರ ಅಂತಂದ್ರೂ ಇದೇ ಈ ರೀತಿ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನ. ನೋಡ್ರಿ, ಈ ಕ್ವಶನ್ ಭಾಳ ಸಲ ರಿಪೀಟ್ ಆಗೈತಿ. ಸಾಕ್ರೆಟಿಸ್ ಪದ್ಧತಿ ಅಂತಂದ್ರೆ ನೋಡ್ರಿ, ನೆನ್ಪಿಟ್ಕೊಂಡ್ಬಿಟ್ರಿ ಒಂದೇ ಸೆಂಟೆನ್ಸ್ನಾಗ. ಸಾಕ್ರೆಟಿಸ್ ಪದ್ಧತಿ ಅಂತಂದ್ರೆ ಪ್ರಶ್ನೋತ್ತರ ಪದ್ಧತಿ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಅನ್ವೇಷಣಾ ಪದ್ಧತಿ ಆಗೋದಿಲ್ಲ, ನಿಗಮನ ಆಗೋದಿಲ್ಲ, ಸ್ವಯಂ ಬೋಧನೆ ಪದ್ಧತಿ ಆಗೋದಿಲ್ಲ. ಬಟ್ ಪ್ರಶ್ನೋತ್ತರ ಪದ್ಧತಿಯಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ. ನೆನ್ಪಿಟ್ಕೋರಿ, ಸಾಕ್ರೆಟಿಸ್ ಪದ್ಧತಿ ಅಂತಂದ್ರೆ ಪ್ರಶ್ನೋತ್ತರ ಪದ್ಧತಿ. ಎಸ್, ನೋಡ್ರಿ ಎಷ್ಟು ಚಂದ ಇದ್ದಿದ್ದು ಸೆಕೆಂಡ್ ಕ್ವಶನ್. ಇವುಗಳಲ್ಲಿ ಭಾಷಾ ಆಟಗಳಿಗೆ ಹೊರತಾಗಿದ್ದು, ಭಾಷಾ ಆಟಗಳಿಂದ ಹೊರತಾಗಿದ್ದು ಯಾವುದು ಅಂದ್ರೆ, ಈಗ ಪೇಪರನ್ನು ನಾವು ಯಾವ್ದು ಬಿಡ್ಸಾಕತ್ತೀವಿ? TET. TETನಲ್ಲಿ ಯಾವ ಕ್ವಶನ್ ಪೇಪರ? ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಭಾಷೆಗೆ ಸಂಬಂಧಪಟ್ಟಂತೆ ಯಾವ್ಯಾವ ಆಟಗಳನ್ನು ನೀವು ತರಗತಿಯಲ್ಲಿ ವರ್ಗ ಕೋಣೆಯಲ್ಲಿ ಆಡಿಸ್ತೀರಿ ಮಕ್ಕಳಿಗೆ ಅಂದ್ರೆ ನೋಡ್ರಿ, ಚರ್ಚಾ ಸ್ಪರ್ಧೆ, ಪದಬಂಧ, ಅಂತಾಕ್ಷರಿ, ಒಗಟನ್ನು ಬಿಡಿಸುವುದು. ನೆನ್ಪಿಟ್ಟುಕೋರಿ, ಪದಬಂಧ, ಅಂತಾಕ್ಷರಿ ಮತ್ತು ಒಗಟನ್ನು ಬಿಡಿಸ್ತಕ್ಕಂಥದ್ರಿಂದ ಏನಾಗ್ತೈತಿ, ಮಕ್ಕಳಿಗೆ ಹೆಚ್ಚು ಭಾಷೆಯನ್ನು ಕಲ್ಕೋತ ಪದಗಳನ್ನು, ಪದಗಳ ಜೋಡಣೆಗಳನ್ನು ಅಲ್ಲಿ ಏನು ಮಾಡ್ತದ ಮಗು ಕಲ್ಕೋತ ಕಲ್ಕೋತ ಹೋಗ್ತೈತಿ. ಆದರೆ ಚರ್ಚಾ ಸ್ಪರ್ಧೆ ಅದಕ್ಕೆ ಸಮಂಜಸವಾಗೋದಿಲ್ಲ, ಅಷ್ಟು ಸ್ಪೆಸಿಫಿಕ್ ಆಗೋದಿಲ್ಲ. ಭಾಷಾ ಆಟಗಳಿಂದ ಹೊರತಾಗಿದ್ದದಂತಂದ್ರೆ ಚರ್ಚಾ ಸ್ಪರ್ಧೆಯಲ್ಲಿ ಭಾಷಾ ಆಟದಿಂದ ಹೊರಗುಳಿತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, ಇದಕ್ಕೇನು ರಾಕೆಟ್ ಸೈನ್ಸ್ ಇಲ್ಲ. ಆರಾಮಾಗಿ ನೀವು ಇಲ್ಲಿ ಚೂಸ್ ಓದ್ಲಿಕ್ಕಂದ್ರೂ ಆರಾಮಾಗಿ ಒಂದು ಚಾಯ್ಸನ್ನು ಮಾಡಿಕೊಂಡು ಆನ್ಸರ್ನ ಹಾಕಬಹುದು. ಎಸ್, ನೆಕ್ಸ್ಟ್ ಕ್ವಶನ್, ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದಂಥ ಕ್ರಮ. ನೋಡ್ರಿ, ಪ್ರಾಥಮಿಕ ಹಂತ ಅಂತ ಕೇಳೋಣ. ನೋಡ್ರಿ, ಪ್ರಾಥಮಿಕ ಹಂತದಲ್ಲಿ ಯಾವೆಲ್ಲ ಅಂಶಗಳಿಂದ ಮೂಲಕ ನೀವು ಮಕ್ಕಳಿಗೆ ಕಲಿಸ್ತೀರಿ? ಅನುಕರಣೆ ಮತ್ತು ಅಭ್ಯಾಸಗಳು, ದೋಷಗಳನ್ನು ಗುರುತಿಸುವುದು, ಕಾಗುಣಿತವನ್ನು ಪರಿಗಣಿಸದೆ ಅಭ್ಯಾಸ ಮಾಡಿಸುವುದು, ಯಾಂತ್ರಿಕವಾಗಿ ಕಲಿಸುವುದು. ನೋಡ್ರಿ, ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ಓದು ಬರಲು, ಈಗ ನನ್ನ ತರಗತಿಯಲ್ಲಿ 30 ಮಕ್ಕಳು ಅದಾವ ಅಂತಂದ್ರೆ ಆ 30 ಮಕ್ಕಳಿಗೆ ಓದು ಬರಹ ಕಲಿಸಕ್ಕೆ ನಾನು ಅಳವಡಿಸಬೇಕಾಗಿರ್ತಕ್ಕಂಥ ಕ್ರಮ. ಹರೀಶ, ಗಿರೀಶ, ಸತೀಶ ಎಂತಕ್ಕಂಥ 30 ವಿದ್ಯಾರ್ಥಿಗಳು ನನ್ನ ತರಗತಿಯಲ್ಲಿ ನೆಲೆದಾರ. ಕುಂತು ಏನು ಮಾಡ್ತಾರೆ, ದಿನ ಕ್ಲಾಸ್ಗಳನ್ನು ಕೇಳಾಕತ್ತಾರ ಅಂತಂದ್ರೆ ಆ ಒಂದು ಮಕ್ಕಳಿಗೆ ಓದು ಬರಹ ಕಲಸಾಕ ನಾ ಏನು ಮಾಡಬೇಕು, ಎಂಥ ಒಂದು ಕೌಶಲ್ಯಗಳನ್ನು ನಾನು ಅಳವಡಿಸ್ಕೋತ ಹೋಗ್ಬೇಕಂತಂದ್ರೆ ಅನುಕರಣೆ ಮತ್ತು ಅಭ್ಯಾಸ ನಿಯಮ. ಇಲ್ಲೇ ಕ್ವಶನ್ನ ಒಂದೇ ಇದ್ರಾಗ ರಿಪೀಟ್ ಆಗಿತ್ತು ನೋಡ್ರಿ. ಮ್ಯಾಗ ಏನು ಕೇಳೋಣ ನೋಡ್ರಿ, ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿರ್ತಕ್ಕಂಥದ್ದು ಪಾಲಿಸಬೇಕಾಗಿರ್ತಕ್ಕಂಥ ನಿಯಮ ಅಂತಂದ್ರೆ ಅನುಕರಣೆ ಮತ್ತು ಅಭ್ಯಾಸ. ಇದೇ ನೆಕ್ಸ್ಟ್ ನೋಡ್ರಿ, ಇಲ್ಲೇ ಒಂದು 4 ಕ್ವಶನ್ ಬಿಟ್ಟು ಮತ್ತೇನು ಕೇಳೋಣ ಕ್ವಶನ್ ಅಲ್ಲೇ ಇರ್ತಾವ್ರಿ, ಹಿಂದೆ ಮುಂದೆ ಹಿಂದೆ ಮುಂದೆನೇ ಇರ್ತಾವೆ ಕ್ವಶನ್, ಬಟ್ ಟ್ವಿಸ್ಟ್ ಮಾಡಿರ್ತಾನೆ, ಅದಕ್ಕೆ ನಮಗೆ ಅರ್ಥ ಆಗೋದಿಲ್ಲ. ಒಂದು ಚೂರು ನೀವು ತಾಳ್ಮೆಯಿಂದ ಆ ಪ್ರಶ್ನೆಗೆ ನೋಡ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೀವು ಕಂಡುಕೋಬಹುದು. ಪ್ರಾಥಮಿಕ ಹಂತದಲ್ಲಿ ಅನುಕರಣೆ ಮತ್ತು ಅಭ್ಯಾಸಗಳು ಅಷ್ಟೇ ಪರಿಣಾಮಕಾರಿಯಾಗಿಬಿಡ್ತಾವ. ಅನುಕರಣೆ ಮತ್ತು ಅಭ್ಯಾಸಗಳಿಂದನೇ ಮಗು ಏನು ಮಾಡ್ತೈತಿ, ಹೆಚ್ಚು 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 ಓದು ಬರಹವನ್ನು ಕಲಿಸಲು ಅಳವಡಿಸಬೇಕಾಗಿರ್ತಕ್ಕಂಥ ಇದನ್ನು ಕ್ರಮ ಆಗ್ತೈತಿ. ದೋಷವನ್ನು ಗುರುತಿಸುವುದಾಗೋದಿಲ್ಲ, ಕಾಗಣಿತವನ್ನು ಪರಿಗಣಿಸದೆ ಅಭ್ಯಾಸ ಮಾಡುವುದು ಅದನ್ನು ಆಗೋದಿಲ್ಲ. ಯಾಕಂದ್ರೆ ನೆಗೆಟಿವ್ ರೀ, 3 ನೆಗೆಟಿವ್ ಇತ್ತಂದ್ರೆ ಒಂದು ಪಾಸಿಟಿವ್ ಸೆಂಟೆನ್ಸ್ ಇರ್ತೈತಿ, ಒಂದೇ ಪಾಸಿಟಿವ್ ಸೆಂಟೆನ್ಸ್ ನಿಮಗೆ ಕಂಡು ಬಂತಂದ್ರೆ ಅದು ಆಟೋಮೆಟಿಕ್ ಆಗಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಎಸ್, ಅನುಕರಣೆ ಮತ್ತು ಅಭ್ಯಾಸ ನಿಯಮಗಳು. ನೆಕ್ಸ್ಟ್ ಕ್ವಶನ್, ಅಕ್ಷರ ಮತ್ತು ಪದಜೋಡಣೆ ಕಲಿಸುವ ಪ್ರಮುಖ ಸಾಧನ. ಅಕ್ಷರ ಮತ್ತು ಪದಜೋಡಣೆಯನ್ನು ಕಲಿಸ್ತಕ್ಕಂಥ ಪ್ರಮುಖ ಸಾಧನ ಯಾವುದು? ಉಕ್ತ ಲೇಖನ ಬರಂಗಿಲ್ಲ, ಚಿತ್ರ ಬರೆಯುವ ಅಭ್ಯಾಸ ಆಗುವುದಿಲ್ಲ, ಪದಕೋಶಗಳ ಅಭ್ಯಾಸ ಆಗುವುದಿಲ್ಲ. ಇಲ್ಲಿ ಅಕ್ಷರ ಮತ್ತು ಪದಗಳನ್ನು ನೋಡ್ರಿ, ಸ್ವಲ್ಪ ಒಂದೊಂದು ಸೆಂಟೆನ್ಸ್ನಾಗನೇ ಕ್ವಶನ್ಗಳನ್ನ ಚೇಂಜ್ ಮಾಡ್ತಕ್ಕಂಥ ಸಾಧ್ಯತೆ ಇರ್ತೈತಿ. ಅಕ್ಷರ ಮತ್ತು ಪದ ಅಂತ ಕೊಟ್ಟನಂದ್ರೆ ಕಾಪಿ ಪುಸ್ತಕ ಅಭ್ಯಾಸ ಇಲ್ಲಿ ಬಹಳ ಸೂಕ್ತ. 4ರಲ್ಲಿ ಏನೈತಿ ಅತೀ ಸಮೀಪವಾಗಿರ್ತಕ್ಕಂಥ ಉತ್ತರ ಅಂದ್ರೆ ಕಾಪಿ ಮತ್ತು ಪುಸ್ತಕ ಅಭ್ಯಾಸವನ್ನು ನಾವು ಮಗು ಮಾಡ್ತಾ ಹೋದಂಗೆ ಏನಾಗ್ತೈತಿ, ಅಕ್ಷರ ಮತ್ತು ಪದಗಳ ಜೋಡಣೆ ಇದಕ್ಕೆ ಸರಿ ಆಗ್ತೈತಿ. ನೋಡ್ರಿ, ಉಕ್ತ ಲೇಖನ, ಚಿತ್ರ ಬರೆಯುವ ಅಭ್ಯಾಸ, ಪದಗಳ ಅಭ್ಯಾಸ ಇವು ಏನು ಮುಂದುವರೆದ ಕಲಿಕೆ ಇದು. ಅಂದ್ರೆ ಆ ಒಂದು ಅಕ್ಷರ ಮತ್ತು ಪದಗಳು ಮಗು ಕಲ್ತಿಂದ ಸ್ವಂತ ಶಬ್ದಗಳನ್ನು ಯಾವಾಗ ರಚನೆ ಮಾಡಕ್ಕೆ ಕಲಿತಾನಲ್ಲ ಆವಾಗ ಯಾವ್ದು ಬರ್ತೈತಿ ಅಂತಂದ್ರೆ ಉಕ್ತ ಲೇಖನ, ಚಿತ್ರ ಬರೆಯುವ ಅಭ್ಯಾಸ, ಪದಕೋಶಗಳ ಅಭ್ಯಾಸ. ನೋಡ್ರಿ ಎಷ್ಟು ಚಂದ ಐತಿ ಕನ್ನಡ ಬೋಧನಾಶಾಸ್ತ್ರ, ಕನ್ನಡ ಭಾಷೆನೇ ಹಂಗೆ, ಹೌದಾ? ಎಸ್, ಇದಕ್ಕೇನಾಗ್ತೈತಿ ಸರಿಯಾಗಿರ್ತಕ್ಕಂಥ ಉತ್ತರ ಕಾಪಿ ಪುಸ್ತಕ ಅಭ್ಯಾಸ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾಳ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ಇದನ್ನು. ಸೂಕ್ಷ್ಮ ವಾಚನ ಅಂದರೇನು? ಏನು ಸೂಕ್ಷ್ಮ ವಾಚನ ಅಂತಂದ್ರೆ ಪಠ್ಯದ ಮುಖ್ಯಾಂಶಗಳನ್ನು ಓದುವುದು ಆಗೋದಿಲ್ಲ. ಪಠ್ಯದ ಮುಖ್ಯಾಂಶಗಳನ್ನು ಓದೋದೇ ಸೂಕ್ಷ್ಮ ವಾಚನ ಆಗ್ತೈತೆ. ಒಂದು ಸಲ ನೀವು ಥಿಂಕ್ ಮಾಡ್ರಿ, ಹೌದಾ? ನೀವು ಯಾವುದೋ ಒಂದು ಪಾಠವನ್ನು ಓದಾಕತ್ತೀರಿ ಅಂತಂದ್ರೆ ಬರೀ ಮುಖ್ಯಾಂಶಗಳನ್ನು ಓದೋದ್ರಿಂದ ಅದು ಸೂಕ್ಷ್ಮ ವಾಚನ ಆಗ್ತೈತೆ? ಆಗೋದಿಲ್ಲ. ನಂತರ ವೇಗವಾಗಿ ಓದುವುದು, ಬಡ ಬಡ ಓದೋದಾಗ್ತೈತಿ, ಪಟ ಪಟ ಪುಸ್ತಕ ಹಿಡ್ಕೊಂಡು ದಬಾಯಿಸಿ ಓದ್ಬಿಟ್ರಿ ಅಂತಂದ್ರೆ, ಬುಲೆಟ್ ಟ್ರೈನ್ ಗತ್ಲೆ ಓದ್ಬಿಟ್ರಿ ಅಂತಂದ್ರೆ ಅದು ಸೂಕ್ಷ್ಮ ವಾಚನ ಆಗ್ತೈತೆ? ಆಗೋದಿಲ್ಲ. ಇನ್ನು ನೆಕ್ಸ್ಟ್ ವಿಮರ್ಶಾತ್ಮಕ ದೃಷ್ಟಿಯಿಂದ ಓದೋದು ಸೂಕ್ಷ್ಮ ವಾಚನ ಆಗ್ತೈತೆ? ಅದನ್ನೂ ಆಗೋದಿಲ್ಲ. ನಿರ್ದಿಷ್ಟ ಮಾಹಿತಿ ಅಂಶವನ್ನು ಅನ್ವೇಷಿಸಲು ಅಲ್ಲಿ ಏನು ಮಾಡ್ತೀವಿ ನಾವು ಸೂಕ್ಷ್ಮ ವಾಚನ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಒಳಾರ್ಥವನ್ನು, ಅದರಲ್ಲಿರ್ತಕ್ಕಂಥ ಮಾಹಿತಿಯನ್ನು ಒಳಗ ಹೊಕ್ಕಿ ನೋಡಿ ಅದನ್ನು ನಾವು ತಿಳ್ಕೊಳಕ್ಕೆ ಏನು ಪ್ರಯತ್ನ ಮಾಡ್ತೀವಲ್ಲ ಅದನ್ನು ಸೂಕ್ಷ್ಮ ವಾಚನ ಅಂತೀವಿ. ಇಂಗ್ಲೀಷ್ನ್ಯಾಗನು ಕೇಳ್ತಾನ, ಇಂಗ್ಲೀಷ್ ಪೆಡಾಗೋಗಿ ಇರ್ತಕ್ಕಂಥ ಇಂಗ್ಲೀಷ್ ಪೆಡಾಗೋಗಿ ಕ್ವಶನ್ ಕ್ಲಾಸ್ನು ತರ್ತೀನಿ ನಾನು. ಯಾಕಂದ್ರೆ ಇಂಗ್ಲೀಷ್ನು ಭಾಳ ಸರಳ ಇರ್ತೈತಿ, ಪೆಡಾಗೋಗಿ ಅಂದ್ರೆ ಟಫ್ ಇರಂಗಿಲ್ಲ. ನೀವು ದಿನನಿತ್ಯ ಕ್ವಶನ್ಗಳನ್ನ ಡಿಸ್ಕಷನ್ ಮಾಡೋದ್ರಿಂದ, ದಿನನಿತ್ಯ ಅದನ್ನು ರೆಫರೆನ್ಸ್ ಮಾಡೋದ್ರಿಂದ ಒಂದು ಚೂರು ನಿಮ್ಮ ಬಿ ಎಡ್ ನೋಟ್ಸ್ಗಳನ್ನ ಓದ್ಬಿಟ್ರು ಅಂತಂದ್ರೆ ಆರಾಮಾಗಿ ನೀವು 15 ಪ್ರಶ್ನೆಗಳಲ್ಲಿ 14, 13ಕ್ಕೆ ಮ್ಯಾಕ್ಸಿಮಮ್ ಉತ್ತರವನ್ನು ಹಾಕ್ಬೋದು. ಭಾಳ ಸರಳ ಇರ್ತಾವ, ಏನು ತಲೆ ಕೆಡಿಸ್ಕೋಬೇಡ್ರಿ, ಆರಾಮಾಗಿ ದಿನನಿತ್ಯ ಪ್ರಯತ್ನವನ್ನು ಮಾಡ್ಕೋತ ಹೋಗ್ರಿ ಅಷ್ಟೇ. ಎಸ್, ನಿರ್ದಿಷ್ಟ ಮಾಹಿತಿ ಮತ್ತು ಅಂಶವನ್ನು ಅನ್ವೇಷಿಸಲು ನಾವು ಏನು ಮಾಡ್ತೀವಿ? ಸೂಕ್ಷ್ಮ ವಾಚನವನ್ನು ಮಾಡ್ತೀವಿ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು, ನೆನಪಿನಲ್ಲಿಟ್ಟುಕೊಳ್ಳೋದು. ಮುಂದೆ ಒಂದು ದಿನ ನಿಮಗೆ ಇದು ಅನುಕೂಲ ಆಗೇ ಆಗ್ತೈತಿ. ಎಸ್ ನೋಡ್ರಿ, ಮಾತುಗಾರಿಕೆ ಮೇಲೆ ಅಂತಂದ್ರೆ 2023ರಾಗ ಪೇಪರ್ 1ನ್ಯಾಗೂ ಕೇಳೋಣ, ಪೇಪರ್ 2ನ್ಯಾಗೂ ಕೇಳೋಣ. 2022 ಪೇಪರ್ 1ನ್ಯಾಗೂ ಕ್ವಶನ್ ಆಗೈತಿ, ಪೇಪರ್ 2ನ್ಯಾಗೂ ಕ್ವಶನ್ ಆಗೈತಿ. 2021 ಪೇಪರ್ 1ನ್ಯಾಗೂ ಕ್ವಶನ್ ಆಗೈತಿ, ಈಗ ಪೇಪರ್ 2ನ್ಯಾಗೂ ಬಂದು ಕೂತೈತಿ. ನೋಡಿ, ಇವೆಲ್ಲ ಫಿಕ್ಸ್ ಕ್ವಶನ್ಗಳು. ಮಾತುಗಾರಿಕೆ ಮೇಲೆ, ಓದ್ತಕ್ಕಂಥ ಕೌಶಲ್ಯಗಳ ಮೇಲೆ, ಆಮೇಲೆ ಉಗ್ಗುವಿಕೆ, ತೊದಲುವಿಕೆ, ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ, ಕಲಿಕೆಯ ಮೌಲ್ಯಮಾಪನ, ಪದ್ಯ ಬೋಧನೆಯ ಮೇಲೆ, ಗದ್ಯ ಬೋಧನೆಯ ಮೇಲೆ, ಅಕ್ಷರಗಳನ್ನು ಯಾವ ರೀತಿ ನಾವು ದುಂಡಾಗಿ ಬರಿಬೇಕು, ಹೆಂಗೆ ಬರಿಬೇಕು, ಈ ಕನ್ನಡ ಬೋಧನೆ ಅಂತಂದ್ರೆ ಇದೆ. ಪದ್ಯದ ಸೌಂದರ್ಯ ಏನು, ಪದ್ಯಗಳನ್ನ ನಾವು ಯಾವ ರೀತಿ ಬೋಧನೆ ಮಾಡಬೇಕು, ಖಂಡ ಪದ್ಧತಿ ಅಂದ್ರೇನು, ಅಖಂಡ ಪದ್ಧತಿ ಅಂತಂದ್ರೇನು, ಹೌದಾ, ಅನುಗಮನ ಪದ್ಧತಿ ಅಂದ್ರೇನು, ನಿಗಮನ ಪದ್ಧತಿ ಅಂತಂದ್ರೇನು, ಇದೇ ರೀ ಕನ್ನಡ ಬೋಧನಾ ಶಾಸ್ತ್ರ. ಇದು ಬಿಟ್ಟು ಏನು ಇರ್ತಾವೆ ಕ್ವಶನ್, ಇವೇ ಕ್ವಶನ್ಗಳನ್ನ ಕೇಳ್ತಾನ, ಬಟ್ ಅಪ್ಲೈ ಮಾಡ್ಕೋತ ಕೇಳ್ಕೋತ ಹೋಗ್ತಾನ. ನೀವು ಒಂದು ಸೂಕ್ಷ್ಮವಾಗಿ ತಾಳ್ಮೆಯಿಂದ ಆ ಕ್ವಶನ್ಗಳನ್ನು ಓದ್ಬಿಟ್ರಿ ಅಂತಂದ್ರೆ ಆರಾಮಾಗಿ ಆ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಆರಾಮಾಗಿ ಹಾಕ್ತೀರಿ. ಎಸ್ ನೋಡ್ರಿ, ಉತ್ತಮ ಮಾತುಗಾರಿಕೆಯ ಕೌಶಲ್ಯ ಬೆಳವಣಿಗೆ ಚಟುವಟಿಕೆ ಯಾವುದು ಅಂದ್ರೆ ಉತ್ತಮ ಮಾತುಗಾರಿಕೆಯ ಕೌಶಲ್ಯವನ್ನು ಬೆಳೆಸ್ಬೇಕು. ನಾನು ಶಾಲೆಯಲ್ಲಿ ಏನು ಮಾಡಬೇಕು, ಉತ್ತಮ ಮಾತುಗಾರಿಕೆ ಕೌಶಲ್ಯ ಚಟುವಟಿಕೆಯನ್ನು ಬೆಳೆಸ್ಬೇಕು. ಅದಕ್ಕೆ ಯಾವ ರೀತಿ ಚಟುವಟಿಕೆಯನ್ನು ನಾನು ಕೈಗೊಳ್ಳಬೇಕು, ಯಾವ ರೀತಿ ಮಕ್ಕಳಿಗೆ ನಾನು ಚಟುವಟಿಕೆಯನ್ನು ಮಾಡಿಸ್ಬೇಕು. ಕಾಪಿ ಪುಸ್ತಕ ಅಭ್ಯಾಸನ ಎಲ್ಲಿ ಮಾತುಗಾರಿಕೆ ಬಂತಂದ್ರೆ ಕಾಪಿ ಪುಸ್ತಕದ ಕೆಲಸ ಎಲ್ಲಿ ಏನಿರ್ತೈತಿ, ಆಟೋಮೆಟಿಕ್ಕಾಗಿ ಅದು ರಾಂಗ್ ಆಗ್ತೈತಿ. ಇನ್ನು ಪಾತ್ರಾಭಿನಯ ಚಟುವಟಿಕೆ ಇದು ಕರೆಕ್ಟ್ ಆಪ್ಷನ್, ಕರೆಕ್ಟ್ ಉತ್ತರನೂ ಐತಿ. ಬಟ್ ಇನ್ನೂ ಎರಡು ಆಪ್ಷನ್ಗಳನ್ನ ನೋಡ್ಕೊಂಬಿಡಮ್. ದಿನಪತ್ರಿಕೆಗಳ ಸಂಗ್ರಹ, ದಿನಪತ್ರಿಕೆಗಳ ಸಂಗ್ರಹದಿಂದ ಉತ್ತಮ ಮಾತುಗಾರಿಕೆ ಹೆಂಗೆ ಬರ್ತೈತ್ರಿ? ಎಸ್, ವ್ಯಾಕರಣ ನಿಯಮಗಳ ಕಂಠಪಾಠ, ವ್ಯಾಕರಣವನ್ನು ಬೋಧಿಸಬೇಕು, ಬಟ್ ಕಂಠಪಾಠ ಮಾಡಂಗಿಲ್ಲ, ಕಂಠಪಾಠವನ್ನು ಮಾಡಿಸಬಾರ್ದು. ಎಸ್, ಇಲ್ಲಿ ಏನಾಗ್ತೈತಿ, 3 ನೆಗೆಟಿವ್ ಅದಾವ, ನಾ ಹೇಳೇ ಬಿಟ್ಟಿನಿ. 3 ನೆಗೆಟಿವ್ ಇತ್ತು, ಒಂದು ಪಾಸಿಟಿವ್ ಅದು ಕ್ವಶನ್ನಾಗ ಸೂಚಿಸ್ತಿತ್ತು. ಪಾಸಿಟಿವಿಟಿ ಅನ್ನೋದು ಏನು ಮಾಡ್ತೈತಿ, ಪಾಸಿಟಿವಿಟಿಯನ್ನು ಆಪ್ಷನ್ ನಮ್ಗೆ ತೋರಿಸ್ತಿತ್ತು ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಪಾತ್ರಾಭಿನಯದ ಚಟುವಟಿಕೆ, ಈಗ ರಾಮ ಲಕ್ಷ್ಮಣ ಅಂತಕ್ಕಂಥದ್ದು, ಲವಕುಶ ಅಂತಕ್ಕಂಥದ್ದು, ಕೃಷ್ಣ ಸುಧಾಮ ಅಂತಕ್ಕಂಥ ನಾಟಕಗಳನ್ನು ನಾವು ಮಾಡಿಸೋದ್ರಿಂದ ಮಕ್ಕಳಲ್ಲಿ ಏನಾಗ್ತೈತಿ, ಉತ್ತಮ ಮಾತುಗಾರಿಕೆ ಕೌಶಲ್ಯ ಬೆಳಿತೈತಿ. ಎಸ್, ಭಾಳ ಚಂದಾಗಿರ್ತಕ್ಕಂಥ ಕನ್ನಡ ಬೋಧನೆನೇ ಹಂಗೆ. ಕನ್ನಡ ಭಾಷಾ ಶಿಕ್ಷಕರಾಗಿ ನೀವು ಯಾವುದೇ ಇರ್ರಿ, ಕನ್ನಡಾರ ಬೋಧನೆ ಮಾಡಿರಿ, ಗಣಿತಾರ ಬೋಧನೆ ಮಾಡಿರಿ, ಸಮಾಜಾರ ಬೋಧನೆ ಮಾಡಿರಿ, ಇಂಗ್ಲೀಷಾರ ಬೋಧನೆಯನ್ನು ಮಾಡಿರಿ, ಇತಿಹಾಸ, ಪೌರ್ಣಿತಿ, ಭೂಗೋಳ ಬೇಕಾದಂಥದ್ದು ಬೋಧನೆಯನ್ನು ಮಾಡಿರಿ. ನೀವು ಎಷ್ಟು ಕೌಶಲ್ಯಗಳನ್ನು ವಿಭಿನ್ನ ರೀತಿಯಲ್ಲಿ ಮಕ್ಕಳಿಗೆ ಆ ಜ್ಞಾನವನ್ನು ಮುಟ್ಸಕ್ಕೆ ನೀವು ಪ್ರಯತ್ನ ಮಾಡ್ತಿರಲ್ಲ, ಇದೇ ಬೋಧನಾಶಾಸ್ತ್ರ. ಇದು ಒಂದು ತಲೆಯಾಗಿಟ್ಟುಕೊಂಡು ನೀವು ಕ್ವಶನ್ಗಳನ್ನು ಓದ್ಕೋತ ಹೋಗ್ಬಿಟ್ರೆ ಆರಾಮಾಗಿ ನೀವು ಉತ್ತರವನ್ನು ಅಲ್ಲಿ ಹಾಕೇ ಹಾಕ್ತೀರಿ. ಎಸ್, ಇಲ್ಲೇನಾಗ್ತೈತಿ, ಉತ್ತಮ ಮಾತುಗಾರಿಕೆಯನ್ನು ಬೆಳೆಸ್ತಕ್ಕಂಥ ಚಟುವಟಿಕೆ ಅಂತಂದ್ರೆ ಪಾತ್ರಾಭಿನಯ ಚಟುವಟಿಕೆ. ಕ್ವಶನ್ ಏನು ಮಾಡ್ತಾನೆ, ಹಿಂಗೆ ಟ್ವಿಸ್ಟ್ ಮಾಡ್ಬಿಡ್ತಾನೆ. ಮತ್ತೆ ಈಗ ನೆಕ್ಸ್ಟ್ ಕ್ವಶನ್ ಪೇಪರ್ನಾಗ ಏನು ಟ್ವಿಸ್ಟ್ ಮಾಡ್ಬೋದು ಅಂತಂದ್ರೆ, ಉತ್ತಮ ಮಾತುಗಾರಿಕೆ ಕೌಶಲ್ಯಗಳಲ್ಲಿ ಯಾವುದು ಆಗೋದಿಲ್ಲ ಅಂತ ಕೇಳ್ತಾನೆ. ಒಂದು ಆಗ್ಲಾರ್ದು ಕೊಡ್ತಾನೆ, ಒಂದು 3 ಆಗೋ ಕೊಡ್ತಾನೆ. ಹಿಂಗೆ ಕ್ವಶನ್ಗಳನ್ನ ಏನು ಮಾಡ್ತಾನೆ, ಟ್ವಿಸ್ಟ್ ಮಾಡ್ಕೋತ ಹೋಗ್ತಾನೆ. ಎಸ್, ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಹೇಳದ್ನಲ್ಲ, ಗದ್ಯ ಬೋಧನೆ, ಪದ್ಯ ಬೋಧನೆ, ಮಾತುಗಾರಿಕೆ, ಉಗ್ಗು ಇವು ಇವು ಇದ್ದಿದ್ದೇ ಇವು. ಇವು TET ಕರೆದ್ನಂದ್ರೆ ಇವು ಬಂದು ಕುಂತೇ ಬಿಡ್ತಾವಲ್ಲಿ. ಇವು ಕ್ವಶನ್ಗಳು ನಾವು ನಮ್ಮ ಜಾಗ ಐತಿ, ನಮ್ದು ಇದು, ನಾವು ನಮ್ಮ ಪ್ಲಾಟ್ ಇದು 60x40 ಅಂತಕ್ಕಂಥ ನಮ್ಮ ಸೈಟ್ ಐತಿ, ನಾ ಇಲ್ಲಿ ಬಂದು ಕುಂದ್ರೋರೆ ಅಂತೇಳಿ ಬಂದು ತಮ್ಮ ಹೆಸರಿನಾಗ ರಿಜಿಸ್ಟ್ರೇಷನ್ ಮಾಡ್ಕೋತಾವ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದು ಕುಂತು ಬಿಡ್ತಾವ. ಎಸ್, ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಒಂದನೇದು ಆಪ್ಷನ್ ಸರಿಯಾಗಿರ್ತಕ್ಕಂಥ ಉತ್ತರ, ಬಟ್ 3 ಆಪ್ಷನ್ಗಳನ್ನ ನೋಡ್ಕೊಂಬಿಡಮ್ಮ. ಆನಂದ, ಸೌಂದರ್ಯ ಪ್ರಜ್ಞೆ ಮತ್ತು ರಸಸ್ವಾದನೆಯನ್ನು ಮೂಡಿಸುವುದು ಆಪ್ಷನ್ ನಂಬರ್ 2 ನೋಡ್ರಿ. ಆನಂದ, ಸೌಂದರ್ಯ ಪ್ರಜ್ಞೆ ಮತ್ತು ರಸಸ್ವಾದನೆಯನ್ನು ಮೂಡಿಸುವುದು ಇದು ಎದಕ್ಕೆ ಸಂಬಂಧಪಟ್ಟೈತಿ? ಪದ್ಯ ಬೋಧನೆಗೆ ಸಂಬಂಧಪಟ್ಟೈತಿ. ಗಾಯನ ಮತ್ತು ಅಭಿನಯ ಕೌಶಲ್ಯಗಳಲ್ಲಿ ತರಬೇತಿಯನ್ನು ನೀಡುವುದು ಇದು ಪದ್ಯ ಬೋಧನೆಗೆ ಸಂಬಂಧಪಟ್ಟೈತಿ. ಗದ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಠಪಾಠ ಮಾಡಿಸುವುದು ಇದು ಅಂತೂ ನೆಗೆಟಿವ್ ಆಪ್ಷನ್. 2 ಪದ್ಯ ಬೋಧನೆಗೆ ಸಂಬಂಧಪಟ್ಟವ, ಒಂದನೇದು ನೆಗೆಟಿವ್ ಸೆಂಟೆನ್ಸ್. ಇದು ಯಾಕೆ ನೆಗೆಟಿವ್ ಆಗ್ತೈತಿ? ನೀವು ತರಗತಿಗೆ ಅಪ್ಲೈ ಮಾಡ್ಕೊಂಡು ನೋಡ್ರಿ. ಗದ್ಯದಲ್ಲಿ ಪ್ರಶ್ನೆಗಳ ಉತ್ತರಗಳನ್ನ ಕಂಠಪಾಠ ಮಾಡಿಸೋದು ಸೂಕ್ತ ಆಗುವುದಿಲ್ಲ. ಅವ್ರು ಚರ್ಚೆ ಮಾಡಬೇಕು, ಅಲ್ಲಿ ಚರ್ಚೆ ಆಗಬೇಕು, ಪ್ರಶ್ನೆಗಳು ಕಂಠಪಾಠ ಆಗಬಾರ್ದು. ನೆಗೆಟಿವಿಟಿ ಹೊಡೆದಾಕ್ರದನ್ನ. ನಾಲ್ಕನೇದು ಇಲ್ಲೇ ಹೋಯ್ತು. ಎರಡು ಏನದವ? ಪದ್ಯ ಬೋಧನೆಗೆ ಸಂಬಂಧಪಟ್ಟ ಕ್ವಶನ್ ಅದಾವ. ಒಂದನೇದು ಕ್ವಶನ್ ಏನೈತಿ? ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಈ ಪಾಯಿಂಟ್ ನೆನಪಿಟ್ಕೊಂಡ್ಬಿಡ್ರಿ.
ಕ್ವಶನ್ ಮತ್ತೇನು ಕೇಳ್ತಾನೆ ಮುಂದೆ ಅಂತಂದ್ರೆ, ಇವುಗಳಲ್ಲಿ ಯಾವುದು ಪದ್ಯ ಬೋಧನೆಯ ಪ್ರಮುಖ ಲಕ್ಷಣ? ಇಲ್ಲಿ ಅಂತೂ ಒಂದು ಪದ್ಯ ಬೋಧನೆ ಲಕ್ಷಣ ಕೊಡ್ತಾನ, ಮೂರು ಗದ್ಯ ಬೋಧನೆ ಲಕ್ಷಣ ಕೊಡ್ತಾನ. ನೀವು ಪದ್ಯ ಬೋಧನೆ ಅಂತಂದ್ರೇನು, ಗದ್ಯ ಬೋಧನೆ ಅಂತಂದ್ರೇನು, ಗದ್ಯವನ್ನು ಹೆಂಗೆ ಬೋಧನೆ ಮಾಡಬೇಕು, ಪದ್ಯವನ್ನು ನೀವು ಹೆಂಗೆ ಬೋಧನೆ ಮಾಡ್ತೀರಿ, ಇಷ್ಟು ನಿಮ್ಗೆ ತಿಳಿತಂದ್ರೆ ಸೂಕ್ಷ್ಮವಾಗಿ ಬೇಕಾದಂಗೆ ಕ್ವಶನನ್ನು ಕೇಳವ, ನೀವು ಆರಾಮಾಗಿ ಉತ್ತರವನ್ನು ಹಾಕ್ಬೋದು. ಇದ್ರಾಗೇನೈತ್ರಿ, ಒಂದೇದಂತರೂ ಆರಾಮಾಗಿ ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು, ಇದು ಗದ್ಯ ಬೋಧನೆ ಉದ್ದೇಶ. ಎರಡನೇದೇನದವು, ಆನಂದ, ಸೌಂದರ್ಯ ಪ್ರಜ್ಞೆ ಮತ್ತು ರಸಸ್ವಾದನೆ ಅಂತಕ್ಕಂಥದ್ದು, ಇದು ಪದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಗಾಯನ ಮತ್ತು ಅಭಿನಯ ಕೌಶಲ್ಯಗಳಲ್ಲಿ ತರಬೇತಿಯನ್ನು ಕೊಡುವುದು, ಇದನ್ನು ಗಾಯನ, ಸೌಂದರ್ಯ ಪ್ರಜ್ಞೆಯು ಬಂತಂದ್ರೆ ಎಲ್ಲ ಪದ್ಯ ಬೋಧನೆಗೆ ಸಂಬಂಧಪಟ್ಟಂತೆ. ಗದ್ಯದಲ್ಲಿ ಪ್ರಶ್ನೆಗಳ ಉತ್ತರವನ್ನು ಕಂಠಪಾಠ ಮೂಡಿಸುವುದು ಅಂತಂದ್ರೆ ಕಂಠಪಾಠ ಬಂತಂದ್ರೆ ಅದು ನೆಗೆಟಿವ್, ಅದು ಆಪ್ಷನ್ ಆಗೋದೇನೇ ಇಲ್ಲ, ತೆಗೆದು ಒಗಿಬೇಕು. ಅದನ್ನು ನೆಗೆಟಿವಿಟಿಯನ್ನು ತೋರಿಸ್ತಿತ್ತಂದ್ರೆ ಆಟೋಮೆಟಿಕ್ ಆಗಿ ಅದು ಏನಾಗ್ತೈತಿ, ರಾಂಗ್ ಆಗ್ತೈತಿ. ನೋಡಿ ಎಷ್ಟು ಚಂದ ಐತಿ ಕನ್ನಡ ಬೋಧನೆ ಶಾಸ್ತ್ರ ಏನೈತಿ ಇದ್ರಾಗ. ನಂತರ ಏನು ಮಾಡ್ತಾನ, ಪದ್ಯ ಬೋಧನೆ ಮೇಲೆ ಒಂದು ಕೇಳ್ತಾನ, ಗದ್ಯ ಬೋಧನೆ ಮೇಲೆ ಒಂದು ಕೇಳ್ತಾನ. ಪದ್ಯ ಬೋಧನೆ ಈ ಕೆಳಗಿನವುಗಳಲ್ಲಿ ಪದ್ಯ ಬೋಧನೆ ಲಕ್ಷಣ ಯಾವ್ದಂತ ಕೇಳ್ತಾನ, ಗದ್ಯ ಬೋಧನೆ ಲಕ್ಷಣ ಯಾವ್ದಂತ ಕೇಳ್ತಾನ, ಉದ್ದೇಶ ಯಾವ್ದಂತ ಕೇಳ್ತಾನ. ಇವೇ, ಇವು ಬಿಟ್ಟು ಏನೂ ಇರಂಗಿಲ್ಲ. ಇಷ್ಟು ಕ್ವಶನ್ ಪೇಪರ್ ನೀವು ನೋಡಿರಲ್ಲ, 22ರ ಈ 2023 ನೋಡ್ರಿ ಕ್ವಶನ್ ಪೇಪರ್, 2022ರದು ನೋಡ್ರಿ, 2021ರದು ನೋಡ್ರಿ, ಎಷ್ಟು ಸಲ ರಿಪೀಟ್ ಆಗೈತೆ ನೋಡ್ರಿ ಗದ್ಯ ಬೋಧನೆ ಪದ್ಯ ಬೋಧನೆ. ಕ್ವಶನ್ಗಳು ಅವೇ ಇರ್ತಾವ, ಕೇಳ್ತಕ್ಕಂಥ ಮೆಥಡ್ನು ಅದೇ ಇರ್ತೈತಿ. ಬಟ್ ನಮ್ಮ ಓದ್ತಕ್ಕಂಥ ಮೆಥಡೇ ಸೂಕ್ಷ್ಮ, ಭಾಳ ಸೂಕ್ಷ್ಮವಾಗಿ ನೀವು ಒಂದು ಸಲ ಅದನ್ನು ಏನು ಕೇಳ್ಯಾನ ಪ್ರಶ್ನೆ ಅಂದ್ರೆ ನಿಮಗೆ ಗೊತ್ತಾಯ್ತಂದ್ರೆ ಆರಾಮಾಗಿ ನೀವು ಬೇಕಾದಂಥದ್ದು ಕ್ವಶನ್ನ ಟ್ವಿಸ್ಟ್ ಮಾಡಿ ಕೇಳಿ ಅದಕ್ಕೆ ನೀವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕಿ ಹಾಕ್ತೀರಿ. ನೋಡ್ರಿ, ಗಮಕ ಕಲೆ ಅಂತಂದ್ರೆ ಕಾವ್ಯ ಗಾಯನ. ನೋಡ್ರಿ, ಒಂದೇದು ಗಮಕ ಕಲೆ ಅಂತಂದ್ರೆ ಕಾವ್ಯದ ಗಾಯನಕ್ಕೆ ಗಮಕ ಕಲೆ ಅಂತ ಕರಿತೀವಿ. ಪದ್ಯ ರೂಪಾಂತರ ಆಗೋದಿಲ್ಲ, ಪದ್ಯದ ವಿಮರ್ಶೆ ಆಗೋದಿಲ್ಲ, ಕವ್ಯ ಸ್ಫೂರ್ತಿನೂ ಆಗೋದಿಲ್ಲ. ಇಲ್ಲಿ ಕಾವ್ಯ ಗಾಯನ ಅಂತಕ್ಕಂಥದ್ದು ಏನಾಗ್ತೈತಿ, ಗಮಕ ಕಲೆ ಎಂಬುದು ಕಾವ್ಯ ಗಾಯನ. ಬಹಳ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ 3. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾಗಿರ್ತಕ್ಕಂಥ ಕ್ರಮ. ನೋಡ್ರಿ, ಪರಿಹಾರ ಬೋಧನೆ ಯಾಕೆ ಮಾಡ್ತೀವಿ ನಾವು ಮಗುವಿಗೆ ಅಂದ್ರೆ ಆ ಮಗು ನಾವು ಕಲಿಸಿರ್ತಕ್ಕಂಥ ಪಾಠವನ್ನು ಎಷ್ಟರ ಮಟ್ಟಿಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡೈತಿ, ಎಷ್ಟು ಮಕ್ಕಳು ಆ ಪಾಠವನ್ನು ತಿಳ್ಕೊಂಡಿಲ್ಲ, ಅವು ಆ ಮಕ್ಕಳನ್ನು ನಾವು ಏನು ಮಾಡ್ತೀವಿ, ಗುಂಪನ್ನು ಮಾಡಿ ಅವುಗಳಿಗೆ ನೈದಾನಿಕ ಪರೀಕ್ಷೆಯನ್ನು ಮಾಡಿ ನಂತರ ಪರಿಹಾರ ಬೋಧನೆಗೆ ನಾವು ಹೋಗ್ತೀವಿ. ಸಿಂಪಲ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ಕಲಿಕಾ ಸಾಮರ್ಥ್ಯದಲ್ಲಿ ಬರ್ತಕ್ಕಂತಹ ದೋಷಗಳ ನಿವಾರಣೆಯನ್ನು ಮಾಡುವುದೇನಾಗ್ತೈತಿ, ಪರಿಹಾರ ಬೋಧನೆಯನ್ನು ಪಾಲಿಸುವ ಕ್ರಮ ಅಂತಾಗ್ತೈತಿ ಇದು. ಅಂದ್ರೆ ನಿಯಂತ್ರಿತ ಅಭ್ಯಾಸ ಮೂಡಿಸುವುದಾಗುವುದಿಲ್ಲ, ಎಲ್ಲ ಪಾಠಗಳನ್ನ ಕೇವಲ ಬೋಧನೆ ಮಾಡುವುದನ್ನಾಗುವುದಿಲ್ಲ, ವಿದ್ಯಾರ್ಥಿಗಳು ತಾವೇ ಅಭ್ಯಾಸ ಮಾಡಲು ಮಾರ್ಗದರ್ಶಿಸುವುದು ಇದನ್ನು ಆಗುವುದಿಲ್ಲ. ಬಟ್ ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾಗಿರ್ತಕ್ಕಂಥ ಕ್ರಮ ಅಂತಂದ್ರೆ ಕಲಿಕಾ ಸಾಮರ್ಥ್ಯದಲ್ಲಿ ಕಂಡು ಬರ್ತಕ್ಕಂಥ ದೋಷಗಳ ನಿವಾರಣೆಯನ್ನು ಮಾಡ್ತಾರಲ್ಲ, ಅದು ಪರಿಹಾರ ಬೋಧನೆಯ ಮುಖ್ಯವಾಗಿರ್ತಕ್ಕಂಥ ಲಕ್ಷಣ. ಎಸ್, ಪರಿಹಾರ ಬೋಧನೆ ಮೇಲೆ ಭಾಳ ಸಲ ಕ್ವಶನ್ ಆಗೈತಿ. ಆ ಪರಿಹಾರ ಬೋಧನೆಯನ್ನು ಬಿಟ್ಟು ಮತ್ತೇನು ಕೇಳ್ತಾನೆ, ನೈದಾನಿಕ ಪರೀಕ್ಷೆ ಮೇಲೆ ಕ್ವಶನ್ಗಳನ್ನ ಕೇಳ್ತಾನೆ ಹೋಗ್ತಾನೆ. ಅಂದ್ರೆ ಯಾವೆಲ್ಲ ಮಕ್ಕಳು ಕಲಿಕೆಯಲ್ಲಿ ನ್ಯೂನ್ಯತೆಯನ್ನು ಹೊಂದಾವಲ್ಲ ಅವುಗಳಿಗೆ ಏನು ಮಾಡ್ತೀವಿ ನಾವು, ನೈದಾನಿಕ ಪರೀಕ್ಷೆನ ತೆಗೆದುಕೊಳ್ತೀವಿ. ಕ್ವಶನ್ ಹಿಂಗೆ ಕೇಳ್ತಾನೆ, ನೈದಾನಿಕ ಪರೀಕ್ಷೆನ ಯಾಕೆ ತಗೋತೀವಿ ಅಂತ ಕೇಳ್ತಾನೆ, ಅಥವಾ ನೈದಾನಿಕ ಪರೀಕ್ಷೆ ತರಗತಿಯಲ್ಲಿ ಯಾಕೆ ಪ್ರಮುಖವಾಗಿತ್ತೆ ಅಂತ ಕೇಳ್ತಾನೆ. ಹಿಂಗೆ ಕೇಳ್ಕೊತ ಬರ್ತಾನೆ ಕ್ವಶನ್. ಈಗಾಗಲೇ ಸಿಂಪಲ್ ಆಗಿ ಭಾಳ ಸಲ ರಿಪೀಟ್ ಆಗೈತಿ ಆ ಕ್ವಶನ್ ನಾನು ನಿಮಗೆ ಹೇಳಿ ನಾನು ಈಗಾಗಲೇ 2023ರಾಗ ಬಂದೈತಿ, 22ರಾಗ ಬಂದೈತಿ, 20 paper 1 paper 2 ಎರಡರದಾಗೂ ಫಿಕ್ಸ್ ಕ್ವಶನ್ ಅವು. ಇನ್ನು ನೀಲಿ ನಕಾಶೆಯಿಂದ ಆಗ್ತಕ್ಕಂಥ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ಅಂದ್ರೆ ನೀಲಿ ನಕಾಶೆ ಅಂದ್ರೆ ಬ್ಲೂ ಪ್ರಿಂಟ್ನಲ್ಲಿ ಯಾವುದೊಂದು ಸೇರಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳೋಣ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಪ್ರಶ್ನೆ ಪತ್ರಿಕೆನ ರಚಿಸಲು ಮಾರ್ಗದರ್ಶನ ಕೊಡ್ತೈತಿ. ಎಸ್, ಪ್ರಶ್ನೆ ಪತ್ರಿಕೆನ ರಚಿಸಾಕ ಬ್ಲೂ ಪ್ರಿಂಟ್ ಬೇಕೇ. ಈಗ ನಾನು ಯಾವುದೋ ಒಂದು ಟೆಸ್ಟ್ ನಡಾಕತ್ತೀನಿ, ಯಾವುದೋ ಒಂದು ಪರೀಕ್ಷೆ ನಡಾಕತ್ತೀನಿ ಅಂತಂದ್ರೆ ಅಲ್ಲಿ ಏನು ನೀಲಿ ನಕಾಶೆ ಅಷ್ಟೇ ಪ್ರಮುಖವಾಗಿ ಪರಿಣಮಿಸ್ತೈತಿ. ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನು ಯಾಕ್ರಿ ನೆಗೆಟಿವಿಟಿ ತೋರಿಸ್ತಂತಂದ್ರೆ ನೋಡಿ, ನೆಗೆಟಿವಿಟಿ ತೋರಿಸ್ತಂದ್ರೆ ಅದು ಆಪ್ಷನ್ 100% ರಾಂಗ್ ಆಗ್ತೈತಿ. ಪ್ರಶ್ನೆ ಓದ್ಬೇಕಾ ನೀವು? ಪ್ರಯೋಜನಕ್ಕೆ ಸೇರಿಲ್ಲ ಅಂತ ಕೊಟ್ಟಾನ, ಸೇರಿಲ್ಲ ಅಂತಂದ್ರೆ ಒಂದೇ ಒಂದು ನೆಗೆಟಿವ್ ಇರ್ತೈತಿ, 3 ಪಾಸಿಟಿವ್ ಇರ್ತಾವ. ಯಾವುದು ಸೇರೈತಿ ಅಂತ ಕೇಳಿದ್ರೆ 3 ನೆಗೆಟಿವ್ ಇರ್ತಾವ, 1 ಪಾಸಿಟಿವ್ ಇರ್ತೈತಿ. ಎಷ್ಟು ಮಜಾ ಐತಿ ನೋಡ್ರಿ ಕ್ವಶನ್ ಪೇಪರ. ಪ್ರಶ್ನೆ ಪತ್ರಿಕೆಯನ್ನ ಅಂದ್ರೆ ನೀಲಿ ನಕಾಶೆಯಿಂದ ಆಗ್ತಕ್ಕಂಥ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ಯಾವುದು ಸೇರಿಲ್ಲ ಇಲ್ಲಿ? ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನು ಉಂಟು ಮಾಡ್ತೈತೆ. ಗೊಂದಲವನ್ನು ಎಂದೂ ಉಂಟು ಮಾಡಂಗಿಲ್ಲ, ಯಾಕಂದ್ರೆ ಬ್ಲೂ ಪ್ರಿಂಟ್ ಇತ್ತಂದ್ರೆ ನಾವು ಪರೀಕ್ಷೆಯನ್ನು ತಕ್ಕೋತ ಹೋಗ್ತೀವಿ, ಹೌದಾ? ಅದಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ರಚಿಸಲು ಮಾರ್ಗದರ್ಶನ ಕೊಡ್ತೈತಿ, ಹೌದು. ಪ್ರಶ್ನೆಗಳ ಪುನರಾವರ್ತನೆ ತಡಿತೈತಿ, ಹೌದು. ಎಸ್, ನಾವು ಈ ಪಾಠದಿಂದ ಇಷ್ಟು ಕ್ವಶನ್ ತಗೋಬೇಕು, ಒಂದು ವಾಕ್ಯದ ಪ್ರಶ್ನೆಗಳು, ಎರಡು ವಾಕ್ಯದ ಪ್ರಶ್ನೆಗಳು, ಬಿಟ್ಟ ಸ್ಥಳವನ್ನು ತುಂಬಿ ಹೊಂದಿಸಿ ಬರೆಯಿರಿ, ಯಾವೆಲ್ಲ ಪಾಠಗಳಿಂದ ಎಷ್ಟು ಕ್ವಶನ್ಗಳನ್ನು ತೆಗಿಬೇಕಂತ ಹೇಳಿ ಆ ಒಂದು ಬ್ಲೂ ಪ್ರಿಂಟನ್ನೇ ನಮಗೆ ಸಹಾಯಕಾರ ಆಗ್ತೈತಿ. ಇನ್ನು ವಿವಿಧ ಉದ್ದೇಶಗಳಿಗನುಗುಣವಾಗಿ ವಿವಿಧ ರೀತಿಯ ಪ್ರಶ್ನೆ ರಚಿಸಲು ನಮಗೆ ಏನಾಗ್ತೈತಿ, ಇದು ನೆರವಾಗ್ತೈತಿ. ಇವು 3 ಪಾಸಿಟಿವ್ ಸೆಂಟೆನ್ಸ, 3 ಏನಾಗ್ತಾವ ನೀಲಿ ನಕಾಶೆಯ ಪ್ರಯೋಜನ ಆಗ್ತಾವ. ಆದ್ರೆ ಎರಡನೇ ಆಪ್ಷನ್ನ ಎಂದೂ ಗೊಂದಲವನ್ನು ಉಂಟು ಮಾಡಂಗಿಲ್ಲ, ಆಟೋಮೆಟಿಕ್ ಆಗಿ ಎರಡನೇ ಆಪ್ಷನ್ ಏನಾಗ್ತೈತಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಮತ್ತು ಟ್ವಿಸ್ಟ್ ಮಾಡಿ ಏನು ಕೇಳ್ತಾನ ಕ್ವಶನ್ ಗೊತ್ತೈತೆ ನಿಮಗೆ? ನೀಲಿ ನಕಾಶೆಯಿಂದ ಆಗ್ತಕ್ಕಂಥ ಪ್ರಯೋಜನಗಳು ಯಾವುದು ಅಂತ ಕೇಳ್ತಾನ, ಸರಿಲ್ಲ ಅಂತ ಕೇಳ್ತಾನ, ಯಾವುದು ಅಂತ ಕೇಳ್ತಾನ. 3 ನೆಗೆಟಿವ್ ಕೊಡ್ತಾನ, 1 ಪಾಸಿಟಿವ್ ಕೊಡ್ತಾನ. ಅವಾಗ ಹಿಂಗೆ ಕ್ವಶನ್ ಪೇಪರ್ ಹಿಂಗೆ ಇದೇ ಮೆಥಡ್ನಾಗ ಇರ್ತೈತಿ. ಯಾಕಂದ್ರೆ ಕ್ವಶನ್ ಪೇಪರ್ಗಳು ಟ್ವಿಸ್ಟ್ ಆಗ್ತೈತಿ, ಕ್ವಶನ್ ಪೇಪರ್ಗಳು ಕೇಳ್ತಕ್ಕಂಥ ಕಲೆ ಭಿನ್ನ ಆಗ್ತೈತಿ. ಬಟ್ ಸಿಲೆಬಸ್ ಅಂತೂ ಅದೇ ಇರ್ತೈತಲ್ಲ, ಅದೇ ಬೋಧನಾ ವಿಧಾನಗಳ ಮೇಲೆ ಪ್ರಶ್ನೆನ ತೆಗಿಬೇಕು, ಹೌದಾ? ಸಿಲೆಬಸ್ ಅಂತೂ ಅದೇ ಇರ್ತೈತಿ. ಕ್ವಶನ್ಗಳನ್ನ ಕೇಳ್ತಕ್ಕಂಥ ಥಿಯರಿ, ಕ್ವಶನ್ಗಳನ್ನ ಕೇಳ್ತಕ್ಕಂಥ ಮೆಥಡ್ ಬದಲಾಕೋತ ಹೋಗ್ತೈತಿ. ನೋಡಿ ಎಷ್ಟು ಮಜಾ ಐತಿ ಕ್ವಶನ್ ಪೇಪರ್ ಇದು. ನೆಕ್ಸ್ಟ್ ಕ್ವಶನ್ ಏನೈತಿ, 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ನೋಡ್ರಿ ಇಲ್ಲಿ, 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬೇಕಾದ ತಕ್ಷಣದ ಪರಿಹಾರ ಕಾರ್ಯ ಕ್ರಿಯಾ ಸಂಶೋಧನೆ ಕೈಗೊಳ್ಳಬೇಕು. ಇಂಥವು ಕ್ವಶನ್ ಬಂದು ಅಂದ್ರೆ ಈ ಮೆಥಡ್ ಮ್ಯಾಗ ಕ್ರಿಯಾ ಸಂಶೋಧನೆ ಫಿಕ್ಸ್ ಒಂದು ಕ್ವಶನ್ ಕೇಳ್ತಾನ ಕ್ರಿಯಾ ಸಂಶೋಧನೆ ಮೇಲೆ. ನೋಡ್ರಿ, 2023 TET ಏನು ಕೇಳಾನ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಕೇಳಾನ. 2022ರಾಗ ಮೊದಲ ಹಂತ ಕೇಳಾನ. ಇಲ್ಲಿ ಏನು ಕೇಳಾನ, ಕ್ರಿಯಾ ಸಂಶೋಧನೆ. ನೋಡ್ರಿ, 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬೇಕು. ತಕ್ಷಣ ಅಲ್ಲಿ ವರ್ಡ್ ಬಂತಂದ್ರೆ ಅದಕ್ಕೇನಾಗ್ತೈತಿ, ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಎಸ್, ಆಪ್ಷನ್ ಸಂಖ್ಯೆ 3 ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನೋಡ್ರಿ, ಈಗ ಇಲ್ಲಿ ತನಕ ಏನು ನಾವು ಕ್ವಶನನ್ನು ಡಿಸ್ಕಷನ್ ಮಾಡಿವಲ್ಲ, ಅವು ಪೇಪರ್ 1ರಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬರೆಯೋರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಈಗ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಬರೆಯೋರಿಗೆ ಕೇಳ್ತಕ್ಕಂಥ ಬೋಧನಾ ಸೇಮ್, ಬೋಧನಾಶಾಸ್ತ್ರ ಸೇಮ್ ಇರ್ತೈತೆ. ನಮಗೇನು ಬೇಕು? ಪ್ರಾಕ್ಟೀಸ್ ಮಾಡೋ ಕ್ವಶನ್ ಬೇಕು. ನಮಗೆ ಎಷ್ಟು ಕ್ವಶನ್ಗಳು ರಿಪೀಟ್ ಆಗ್ಯಾವ, ಎಷ್ಟು ಕ್ವಶನ್ಗಳು ಟ್ವಿಸ್ಟ್ ಆಗ್ಯಾವ ಅಂತಕ್ಕಂಥದ್ದು ಗೊತ್ತಾಕೋತ ಹೋಗ್ತೈತೆ, ಹೌದಾ? ಈಗ ಮುಂದೆ ಈಗ ಅದೇ ಒಂದೇ 2021ರಲ್ಲಿ ಪೇಪರ್ 2ನಲ್ಲಿ ಕೇಳಿರ್ತಕ್ಕಂಥ ಇನ್ನೊಂದಿಷ್ಟು ಪ್ರಶ್ನೆಗಳದಾವ. ಅವು ಫಸ್ಟ್ ಲ್ಯಾಂಗ್ವೇಜ ಕನ್ನಡ ಬರೆದವ್ರಿಗೆ ಇನ್ನ ತನಕ ನೋಡಿವಿ. ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಅಂದ್ರೆ ಫಸ್ಟ್ ಇಂಗ್ಲೀಷ್ ಬರೆದು ಸೆಕೆಂಡ್ ಯಾರ ಕನ್ನಡ ಬರೀತಾರಲ್ಲ, ಅಲ್ಲಿನೂ ಬೋಧನಾಶಾಸ್ತ್ರದ ಪ್ರಶ್ನೆಗಳಿರ್ತಾವ. ನಾ ಕ್ವಶನ್ ಪೇಪರ್ನ ಭಾಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ನಿಮ್ಮ ಕೈಯಾಗ ಒಂದು TET question paper ಆದಂತಂದ್ರೆ ಪ್ರತಿಯೊಂದು ಕ್ವಶನ್ನು ನಮಗಷ್ಟೇ ಪ್ರಮುಖ ಆಗ್ತೈತಿ, ನೆನ್ಪಿಟ್ಕೋರಿ. ನೋಡ್ರಿ, ಇಲ್ಲಿ ಕ್ವಶನ್ಗಳು ನೋಡ್ಕೋತ ಹೋಗ್ರಿ. ಶಿಕ್ಷಕನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಾನೇ ತಕ್ಷಣ ಪರಿಹಾರ ಕಂಡುಕೊಳ್ಳಲು ಸಹಾಯಕನಾಗಿರ್ತಕ್ಕಂಥ ವೈಜ್ಞಾನಿಕ ಕರ್ಮವಿದು ಅಂತಂದ್ರೆ ಕ್ರಿಯಾ ಸಂಶೋಧನೆ. ನೋಡ್ರಿ, ನಾಳೆನೆಲ್ಲ ಇಲ್ಲೇ ಐತೆ ನೋಡ್ರಿ ಮಜಾ. ಅದೇ ಕ್ವಶನ್ ಪೇಪರ್ನ ಹೆಂಗೆ ಅನ್ ಕ್ವಶನ್ ನೋಡ್ರಿ. 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತಿರಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬಹುದಾಗಿರ್ತಕ್ಕಂಥ ತಕ್ಷಣದ ಪರಿಹಾರ ಕಾರ್ಯ ಯಾವುದು? ಕ್ರಿಯಾ ಸಂಶೋಧನೆ. ಇಟ್ ನೋಡ್ರಿ, ನಟ್ ಮತ್ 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 ನೋಡ್ರಿ ಇಲ್ಲಿ ಮಜಾ ಹೆಂಗೈತಿದು, ಭಾರಿ ಮಜಾ ಮಜಾ ಇರ್ತಾವೆ ಕ್ವಶನ್ ಪೇಪರ್. ಶಿಕ್ಷಕನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎದುರಾಗ್ತಕ್ಕಂಥ ಸಮಸ್ಯೆಗಳಿಗೆ ತಾನೇ ತಕ್ಷಣ, ಹೇಳಿನಲ್ಲ ತಕ್ಷಣ ಅಂತಕ್ಕಂಥದ್ದು ಅಲ್ಲಿ ಬಂತಿಲ್ಲ ತಕ್ಷಣ. ಇದೇ ರೀ ನಮಗೆ ಇದೇ ಕ್ವಶನ್ ಪೇಪರ್ಗಳು ಬಿಡಿಸೋದ್ರಿಂದ ಇದೇ ಜ್ಞಾನ ಬೇಕು ನಮಗೆ, ಹೌದಾ? ಇಷ್ಟು ನಿಮಗೆ ನಾಲೆಜ್ ಇತ್ತಂದ್ರೆ ಬೇಕಾದಂಗೆ ಕ್ವಶನ್ ಕೇಳ ಆರಾಮಾಗಿ ಉತ್ತರವನ್ನು ಹಾಕ್ಬಿಡ್ತೀರಿ, ನನಗೆ ಭರವಸೆ ಐತಿದು. ತಕ್ಷಣ ಪರಿಹಾರ ಬಂತಂದ್ರೆ ಕ್ರಿಯಾ ಸಂಶೋಧನೆ ಹಾಕಿ ಎದ್ದು ಬಂದ್ಬಿಡ್ಬೇಕು. ಎಸ್, ಕ್ರಿಯಾ ಸಂಶೋಧನೆ ಜಿಂದಾಬಾದ್ ಅಂದ್ಬಿಡ್ಬೇಕು ಅಲ್ಲಿ. ಎಸ್ ನೋಡ್ರಿ, ಪ್ರೌಢಶಾಲಾ ಮಕ್ಕಳಿಗೆ ವ್ಯಾಕರಣ ಬೋಧನೆಯನ್ನು ಮಾಡಲು ಅತಿ ಸೂಕ್ತವಾಗಿರ್ತಕ್ಕಂಥ ಬೋಧನಾ ಪದ್ಧತಿಯು ಇರುವೆಯು ಅನುಗಮನ ಪದ್ಧತಿ, ನಿಗಮನ ಪದ್ಧತಿಯು ಅಂತರೂ ನಾನು TET ಬಂತಂದ್ರೆ ನಾವು ಬಾಯಿ ಬಹನ ಅಂತೇಳಿ ಬಂದು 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 ಕುಂತು ಬಿಡ್ತಾವೆ. ಅನುಗಮನ ಪದ್ಧತಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಭಾಳ ಸಿಂಪಲ್, ಕಂಡಪಟ್ಟಿ ಸಲ ರಿಪೀಟ್ ಆಗಿದ್ದಿ, ರಿಪೀಟ್ ಆಗಕ್ಕೆ ನಾವು ಬಂದೇ ಬರ್ತಾವೆ ಕ್ವಶನ್. ಎಸ್, ಚಂಪು ಕಾವ್ಯ ಅಂತಂದ್ರೆ ಗದ್ಯ ಮತ್ತು ಪದ್ಯಗಳಿಂದ ಕೂಡಿರೋದು. ಭಾಳ ಸಿಂಪಲ್. ಚಂಪು ಕಾವ್ಯದ ಒಂದು ಲಕ್ಷಣ ಕೇಳೋಣ, ಬೇರೇನು ಕೇಳಿಲ್ಲ. ಚಂಪು ಕಾವ್ಯದ ಒಂದು ಲಕ್ಷಣ ಅಂತಂದ್ರೆ ಗದ್ಯ ಮತ್ತು ಪದ್ಯಗಳಿಂದ ಕೂಡಿರ್ತದ. ಸಿಂಪಲ್ ಆಗಿರ್ತಕ್ಕಂಥ ಒಂದು ಉತ್ತರ. ನೆಕ್ಸ್ಟ್ ನೋಡ್ರಿ, ಸಾಮಾಜಿಕ ಕಳಕಳಿಯಿಂದ ತುಂಬಿದ ನಿರ್ದಿಷ್ಟ ಸಂದೇಶಗಳನ್ನು ಹೊತ್ತ ವಿಚಾರ ಪ್ರಚೋದಕ ನಾಟಕ ಪ್ರಭೇದವಿದು. ನೋಡ್ರಿ, ಈಗ ನಿಮ್ಮ ಅರ್ಥ ಮಾಡಿಸ್ಬಿಡ್ತೀನಿ. ಇದು ಕ್ವಶನ್ ಏನು ಕೇಳೋಣ ಅಂತಂದ್ರೆ, ಸಾಮಾಜಿಕ ಕಳಕಳಿಯಿಂದ ತುಂಬಿದ ನಿರ್ದಿಷ್ಟ ಸಂದೇಶಗಳನ್ನು ಹೊತ್ತ ವಿಚಾರ ಪ್ರಚೋದಕ ನಾಟಕದ ಪ್ರಭೇದ. ನೋಡ್ರಿ, ಈಗ ನಾವು ಸಮಾಜದಲ್ಲಿ ಯಾವುದೋ ಒಂದು ವಿಷಯದ ಕುರಿತು ಬಾಲ್ಯ ವಿವಾಹಗಳು ಹೆಚ್ಚಾಗಕತ್ತವ. ಆ ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತೆ ನಾವು ಮಕ್ಕಳಿಂದ ಬೀದಿ ನಾಟಕವನ್ನ ಏನು ಮಾಡಿಸ್ತೀವಲ್ಲ, ಬೀದಿ ನಾಟಕವನ್ನು ಮಾಡೋದ್ರಿಂದ ಸಮಾಜದಲ್ಲಿ ಏನಾಗ್ತೈತಿ, ಆ ಒಂದು ಬಾಲ್ಯ ವಿವಾಹವನ್ನು ಹೆಂಗೆ ತಡಿಬೇಕು, ಬಾಲ್ಯ ವಿವಾಹಕ್ಕಿರ್ತಕ್ಕಂಥ ಕಾನೂನುಗಳೇನು, ಅದರಿಂದ ಆಗ್ತಕ್ಕಂಥ ಪ್ರಯೋಜನಗಳು, ದುಷ್ಪರಿಣಾಮಗಳು, ಹಿಂಗ ಸಮಾಜಕ್ಕೆ ಅದರಿಂದ ಒಂದು ಸಂದೇಶ ಹೋಗ್ತಿತ್ತಂತಂದ್ರೆ ಅದು ಯಾವುದು ಬೀದಿ ನಾಟಕಗಳಾಗ್ತವ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ಛಾಯಾ ನಾಟಕಗಳಲ್ಲ, ಮೂಲ ನಾಟಕಗಳಲ್ಲ, ಪ್ರಸಾರ ನಾಟಕನಲ್ಲ, ಇವು ಎದಕ್ಕೆ ಉದಾಹರಣೆ ಅಂತಂದ್ರೆ ಬೀದಿ ನಾಟಕಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಉದಾಹರಣೆ. ನೆಕ್ಸ್ಟ್ ಕ್ವಶನ್, ಅಭ್ಯಾಸ ಪುಸ್ತಕ, ಪಠ್ಯಪುಸ್ತಕದ ಮೇಲೂ ಕ್ವಶನನ್ನು ಕೇಳ್ತಿರ್ತಾನೆ. ಅಭ್ಯಾಸ ಪುಸ್ತಕದ ಮುಖ್ಯ ಸ್ವರೂಪ ಅಂತಂದ್ರೆ ಮುಖ್ಯೋಪಾಧ್ಯಾಯರಿಗೆ ಮಾರ್ಗದರ್ಶನ ನೀಡುವುದು. ಬರೇ ಮುಖ್ಯೋಪಾಧ್ಯಾಯರಿಗೆ ಮಾರ್ಗದರ್ಶನ ನೀಡೋದು ಅಲ್ರಿ. ಅಭ್ಯಾಸ ಪುಸ್ತಕ ಮುಖ್ಯೋಪಾಧ್ಯಾಯರಿಗೆ ಬರೀ ಒಬ್ಬರಿಗೆ ನೀಡಿದ್ರೆ ಹೆಂಗೆ ಉಪಯೋಗ ಇಲ್ಲ. ನೆಗೆಟಿವ್ ಸೆಂಟೆನ್ಸ್ ತೆಗೆದಾಕ್ರಿ ಅದನ್ನು. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕಂಡುಬರುವ ನ್ಯೂನತೆಗಳನ್ನು ಗುರುತಿಸುವುದು, ಅದೇ ಹೆಂಗೆ ಗುರುತಿಸ್ತದ? ನೆಗೆಟಿವ್ಸ್ ಹೊಡೆದಾಕ್ರಿ ಅದನ್ನು. ಶಿಕ್ಷಕರ ಬೋಧನೆಯಲ್ಲಿ ಕಂಡುಬರುವ ನ್ಯೂನತೆಯನ್ನು ಗುರುತಿಸುವುದು ತಪ್ಪು. 3 ನೆಗೆಟಿವ್ ಅಂದ್ರೆ ಒಂದು ಪಾಸಿಟಿವ್, ಅದೇ ಆನ್ಸರ್ ಹಾಕಿ ಎದ್ದು ಬಿಡುವ ಪಟ್ಟನೆ. ವಿದ್ಯಾರ್ಥಿಗಳ ಸ್ವಯಂ ಅಧ್ಯಯನ ಮತ್ತು ಸ್ವಯಂ ಮೌಲ್ಯಮಾಪನಕ್ಕೆ ಸಹಕಾರ ಆಗ್ತೈತಿ. ನೋಡಿ ಎಷ್ಟು ಮಜಾ ಐತಿ. 3 ನೆಗೆಟಿವ್ 1 ಪಾಸಿಟಿವ್, 4ನೇ ಆಪ್ಷನ್ ಸರಿ. ಎಸ್. ಕಲಿಸುವ ಮತ್ತು ಕಲಿಕೆಯ ಪ್ರಕ್ರಿಯೆಯಲ್ಲಿ ಶೈಕ್ಷಣಿಕವಾಗಿ ಹಾಗೂ ಮನೋವೈಜ್ಞಾನಿಕವಾಗಿ ಕಲಿಕೆಯನ್ನು ಉತ್ತೇಜಿಸುವ, ನೋಡ್ರಿ ಎಷ್ಟು ಚಂದ ಐತಿ ಕ್ವಶನ್. ಕಲಿಸುವ ಮತ್ತು ಕಲಿಕೆಯ ಪ್ರಕ್ರಿಯೆಯಲ್ಲಿ ಶೈಕ್ಷಣಿಕವಾಗಿ ಹಾಗೂ ಮನೋವೈಜ್ಞಾನಿಕವಾಗಿ ಕಲಿಕೆಯನ್ನು ಪ್ರಚೋದಿಸುವ ಸಾಧನ ದೃಕ್ ಶ್ರವಣ. ಸಿಂಪಲ್, ಭಾಳಷ್ಟೇ ಸರಳ ಕ್ವಶನ್ ಐತಿ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತಿ. ದೃಕ್ ಶ್ರವಣೋಪಕರಣಗಳು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಸ್ಪಷ್ಟವಾದ ಉಚ್ಚಾರ, ಧ್ವನಿ ಏರಿಳಿತ, ವ್ಯಾಕರಣಬದ್ಧ ನಿರರ್ಗಳ ಮಾತುಗಾರಿಕೆಯ ಸಾಮರ್ಥ್ಯ ಇದರಿಂದ ಬೆಳಿತೈತಿ. ಎದರಿಂದ ಬೆಳಿತೈತಿ ನೋಡ್ರಿ. ಈಗ ಸ್ಪಷ್ಟವಾಗಿ ನಾನು ಹೆಂಗೆ ಓದಾಕತ್ತೀನಿ ಅಂದ್ರೆ ಸ್ಪಷ್ಟವಾದ ಉಚ್ಚಾರ, ಧ್ವನಿ ಏರಿಳಿತ, ವ್ಯಾಕರಣ ಬದ್ಧ ಹಾಗೂ ನಿರರ್ಗಳ ಮಾತುಗಾರಿಕೆ, ಹಿಂಗೇನಾದರೂ ಓದಿ ಕ್ಲಾಸ್ ಮಾಡಿದ್ನಂದ್ರೆ ಒಬ್ಬರು ಕ್ಲಾಸಿಗೆ ಅಟೆಂಡ್ ಆಗಂಗಿಲ್ಲ. ಅದೇ ನೋಡ್ರಿ, ಸ್ಪಷ್ಟವಾದ ಉಚ್ಚಾರ, ಧ್ವನಿ ಏರಿಳಿತ, ವ್ಯಾಕರಣಬದ್ಧ ಹಾಗೂ ನಿರರ್ಗಳ ಮಾತುಗಾರಿಕೆಯ ಸಾಮರ್ಥ್ಯ ಇದರಿಂದ ಬೆಳೆಯುತ್ತೈತಿ, ಗಟ್ಟಿ ವಾಚನದಿಂದ ಬೆಳಿತೈತಿ. ಇದೇ ನಮ್ಮ ಕನ್ನಡ ಬೋಧನಾ ಅಂತಂದ್ರೆ ಕ್ವಶನ್ ಓದ್ತಾನೆ ಅದಕ್ಕೆ ಪಟ್ ಅಂತ ಬಾಯಾಗ ಆನ್ಸರ್ ಬಂದ್ಬಿಡ್ಬೇಕು. ಮೌನ ವಾಚನಕ್ಕೆ ಸಂಬಂಧ ಪಡಂಗಿಲ್ಲ, ಸ್ಥೂಲ ವಾಚನಕ್ಕೆ ಅದು ಬರೋದೇನೇ ಇಲ್ಲ. ಸೂಕ್ಷ್ಮ ವಾಚನ ಅಂದ್ರೆ ಮನಸ್ಸಿನಾಗ ಓದ್ತೀವಿ. ಗಟ್ಟಿ ವಾಚನದಿಂದ ಈ ಏನಾಗ್ತೀವಿ, ಎಲ್ಲ ಮೇಲೆ ಕೊಟ್ಟಿರ್ತಕ್ಕಂಥ ಎಲ್ಲ ಲಕ್ಷಣಗಳು ಎದ್ರಾಗ ಬರ್ತಾವ, ಗಟ್ಟಿ ವಾಚನದಲ್ಲಿ ಬರ್ತಾವ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಪಟ್ಟ ನೋಡಿದ ತಕ್ಷಣ ಆನ್ಸರ್ ಬಂದ್ಬಿಡ್ತದೆ ನೋಡ್ರಿ ಬಾಯಾಗ. ಪರಿಶೋಧನಾತ್ಮಕ ಪ್ರಶ್ನಿಸುವ ಕೌಶಲ್ಯದ ಘಟಕಾಂಶಗಳ ಗುಂಪಿಗೆ ಇದು ಸೇರಿಲ್ಲ. ಅಂದ್ರೆ ಪರಿಶೋಧನೆಯನ್ನು ಮಾಡುವುದು, ಈಗ ಯಾವುದೋ ಒಂದು ಟಾಪಿಕ್ ಅದನ್ನು ಶೋಧಿಸುವುದು, ಹೌದಾ? ನೋಡ್ರಿ, ಸುಳಿವನ್ನು ನೀಡುವುದು. ಎಸ್, ಮಕ್ಕಳು ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಾವು ಸುಳಿವನ್ನು ಕೊಟ್ರೆ ಆ ಒಂದು ಪ್ರಶ್ನೆಗೆ ಬಗ್ಗೆ ವಿಚಾರವನ್ನು ಮಾಡ್ತಾವ, ಹೌದಾ? ಸುಲಭ, ಸರಳ ಮತ್ತು ಆಸಕ್ತಿದಾಯಕ. ಇದನ್ನು ವೇಟ್ ಮಾಡ್ರಿ. ವಿಮರ್ಶಾತ್ಮಕ ಅರಿವನ್ನು ಹೆಚ್ಚಿಸ್ತೈತಿ, ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸ್ತೈತಿ. ಒಂದನೇದು, ಮೂರನೇದು, ನಾಲ್ಕನೇದು ಪರಿಶೋಧನಾತ್ಮಕ ಪ್ರಶ್ನಿಸುವ ಕೌಶಲ್ಯಕ್ಕೆ ಏನಾಗ್ಯಾವ ಅಂಶಗಳು. ಯಾಕಂದ್ರೆ ಏನೋ ಒಂದು ಮಕ್ಕಳಲ್ಲಿ ನಾವು ಕುತೂಹಲಕಾರಿ ಪ್ರಶ್ನೆ ಕೇಳಿದ್ವಿ ಅಂತಂದ್ರೆ ಸುಳಿವನ್ನು ಕೊಡ್ತೀವಿ ಅದಕ್ಕೆ, ಏ ಇದು ಹಿಂಗೈತಿ ನೋಡ್ರಿ, ಇದು ಈಗ ನಾನು ಸಿಂಪಲ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಅನ್ನು ಕೊಡ್ತೀನಿ ನಿಮ್ಗೆ, ಹೌದಾ? ನಮ್ಮ ಸಾರನಾಥದಲ್ಲಿರ್ತಕ್ಕಂಥ ಅಶೋಕ ಚಕ್ರದ ಮೇಲೆ ನಾನು ಒಂದು ಕ್ವಶನ್ ಕೇಳ್ತೀನಿ, ಹೌದಾ? ನಮ್ಮ ಭಾರತದ ರಾಷ್ಟ್ರೀಯ ಲಾಂಛನ ಯಾವುದಂತ ಕೇಳ್ತೀನಿ. ಮಕ್ಕಳು ಏನಂತಾರೆ, ನಾಲ್ಕು ಮುಖದ ಸಿಂಹ ಅಂತ ಕೇಳ್ತಾರೆ. ನಾಲ್ಕು ಮುಖದ ಸಿಂಹವನ್ನು ಯಾವ ಸಾಮ್ರಾಜ್ಯದಿಂದ ನಾವು ತೆಗೆದುಕೊಂಡಿವಿ ಅಥವಾ ಯಾವ ಅರಸನಿಂದ ತಕ್ಕೊಂಡಿವಿ ಅಂತಕ್ಕಂಥದ್ದು ನಾನು ಪ್ರಶ್ನೆಯನ್ನು ಕೇಳ್ತೀನಿ. ಆ ಮಕ್ಕಳಿಗೆ ಕುತೂಹಲವನ್ನು ಮೂಡಿಸ್ತೀನಿ. ಹಿಂಗೆ ಒಂದು ಒಂದು ಏನಾದರೂ ಒಂದು ಅವರಿಗೆ ಸುಳಿವನ್ನು ಕೊಡ್ತೀನಿ. ಅದ ನಂತರ ಅವರ ಮೋಟಿವೇಶನ್, ಅವರಿಗೆ ಪ್ರಚೋದನೆಯನ್ನು ಕೊಡ್ತೀನಿ. ಅವು ಏನು ಮಾಡ್ತಾವೆ, ಮಕ್ಕಳು ವಿಚಾರ ಮಾಡ್ತಾವೆ. ಸರಿ ಕ್ವಶನನ್ನು ಕೇಳಲ್ಲ, ಸರಿ ಪ್ರಶ್ನೆ ಕೇಳಲ್ಲ, ಇದಕ್ಕೇನು ಉತ್ತರ ಇರ್ಬೋದು ಅಂತೇಳಿ ವಿಚಾರ ಮಾಡ್ತಾವೆ. ಸುಳಿವು ಕೊಡುವುದು, ವಿಮರ್ಶಾತ್ಮಕ ಅರಿವನ್ನು ಹೆಚ್ಚಿಸುವುದು, ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸುವುದು, ಇವು ಮೂರು ಏನಾಗ್ತವ ಪರಿಶೋಧನಾತ್ಮಕ ಪ್ರಶ್ನಿಸುವ ಕೌಶಲ್ಯದ ಘಟಕಾಂಶಗಳಾಗ್ತವ. ಬಟ್ ಸರಳ, ಸುಲಭ ಮತ್ತು ಆಸಕ್ತಿದಾಯಕಾರಿಯಾಗಿರ್ತಕ್ಕಂಥದ್ದು ರಾಂಗ್ ಆಗ್ತೈತಿ. ಆಪ್ಷನ್ ಸಂಖ್ಯೆ 2 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಸೂಕ್ಷ್ಮ ವಾಚನ, ಗಟ್ಟಿ ವಾಚನ ಇವು ಇರುವೆ, ಇವು ಫಿಕ್ಸ್ ಇರು ಕನ್ನಡ ಬೋಧನಾಶಾಸ್ತ್ರ ಅಂದ್ರೆ ಇವು ಇರುವೆ. ಸೂಕ್ಷ್ಮ ಓದುಗಾರಿಕೆಯ ಮುಖ್ಯ ಉದ್ದೇಶ ಒಂದು ನಿರ್ದಿಷ್ಟ ಅಂಶ ಅಥವಾ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕುವುದು. ಸೂಕ್ಷ್ಮ ಓದುಗಾರಿಕೆಯ ಮುಖ್ಯ ಉದ್ದೇಶ ಅಂತಂದ್ರೆ ನೋಡ್ರಿ, ನಾ ಹೇಳಿನಲ್ಲ ಮೊದಲೇ, ಮ್ಯಾಲೆ ಕೇಳ ನೋಡ್ರಿ, ಸೂಕ್ಷ್ಮ ವಾಚನ ಮ್ಯಾಲೆ ಕೇಳೋಣ. ನಿಮಗೆ ತೋರ್ಸೇ ಬಿಡ್ತೀನಿ ಒಂದೇ ಕ್ವಶನ್ ಪೇಪರ್ನ ಹೆಂಗೆ ಮಜಾ ಮಜಾ ಕ್ವಶನ್ ಕೇಳ್ತಾನೆ. ಎಲ್ಲೈತೆ ಅದು ಸೂಕ್ಷ್ಮ ವಾಚನ? ಎಲ್ಲೈತೆಪ್ಪ? ಕ್ರಿಯಾ ಸಂಶೋಧನೆ, ಪರಿಹಾರ ಬೋಧನೆ ಆಯಿತು. ಸೂಕ್ಷ್ಮ ವಾಚನ ಇಲ್ಲಿ ಎಲ್ಲಿ ಐತಿ? ಗದ್ಯದು ಉತ್ತಮ ಮಾತುಗಾರಿಕೆ ಆಯ್ತು ನೋಡ್ರಿ. 21ನೇ ಕ್ವಶನ್ ಕೇಳ ನೋಡ್ರಿ, 2021 ಪೇಪರ್ 1 2ರಾಗ. ಸೂಕ್ಷ್ಮ ವಾಚನ ಅಂದ್ರೆ ನಿರ್ದಿಷ್ಟ ಮಾಹಿತಿ ಅಂಶವನ್ನು ಅನ್ವೇಷಿಸಲು ಓದುವುದು ಅಂತ ನಾ ಹೇಳಿದೆ. ಎಸ್, ನಿರ್ದಿಷ್ಟ. ಈಗ ಅದೇ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನೋಡ್ರಿ ನೀವು, ನೀವೇ ನೋಡ್ರಿ. ಎಸ್, ನೆಕ್ಸ್ಟ್ ಎಲ್ಲೈತಿ? ಇದೆಲ್ಲ ಮುಗಿಸಿವಿ. ನೆಕ್ಸ್ಟ್, ಸೂಕ್ಷ್ಮ ಓದುಗಾರಿಕೆ ಉದ್ದೇಶ ಒಂದು ನಿರ್ದಿಷ್ಟ ಅಂಶ ಅಥವಾ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕುವುದು. ಈಗ ನಾನು ಮಕ್ಕಳಿಗೆ ಏನು ಮಾಡ್ತೀನಿ, ಈ ಪೇಜ್ನ್ಯಾಗ ಇದು ಉತ್ತರ ಐತಿರ್ಲೆ, ಒಂದು ಪ್ರಶ್ನೆ ಕೊಡ್ತೀನಿ, ನೀವು ಹುಡುಕ್ರಿ ಅಂತ ಹೇಳ್ತೀನಿ. ಆ ಪ್ರಶ್ನೆ ಕೊಟ್ಟನಂದ್ರೆ ಪಟ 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 ಮನಸ್ಸಿನಾಗ ಓದ್ಕೋತ ಸೂಕ್ಷ್ಮ ಅಂದ್ರೆ ಅವ್ರ ತಲೆಯಾಗ ಒಂದು ಉದ್ದೇಶ ಇರ್ತೈತಿ. ಸರ್ ಒಂದು ಪ್ರಶ್ನೆ ಕ್ಯಾರ, ಅದಕ್ಕೊಂದು ಉತ್ತರವನ್ನು ಹುಡುಕ್ಬೇಕು, ಅಥವಾ ಸರ್ ಒಂದು ಮಾಹಿತಿಯನ್ನು ಕ್ಯಾರ, ಆ ಮಾಹಿತಿಯನ್ನು ಹುಡುಕಿ ನಾವು ಸರಿಗೆ ತೋರಿಸ್ಬೇಕಂತಕ್ಕಂಥದ್ದು ಹುಡುಗರ ತಲೆಯಾಗನಾಗ ಬರ್ತೈತಿ. ಇದೇ ಸೂಕ್ಷ್ಮ ವಾಚನ. ಸೂಕ್ಷ್ಮ ಅಂತಂದ್ರೆ ಭಾಳ ಸೂಕ್ಷ್ಮವಾಗಿ ಅದನ್ನು ಗಮನಿಸುವುದು, ಅಲ್ಲಿ ಏನೈತಲ್ಲ ಆ ಟಾಪಿಕ್ಕನ್ನು ನಾವು ತೆಗೆದುಕೊಳ್ಳುವುದನ್ನೇ ಸೂಕ್ಷ್ಮ ವಾಚನ ಅಂತ ಕರಿತೀವಿ. ಒಂದು ನಿರ್ದಿಷ್ಟ ಅಂಶ ಅಥವಾ ಒಂದು ಪ್ರಶ್ನೆಗೆ ಉತ್ತರವನ್ನು ಹುಡುಕುವುದು. ಮೇಲೇನೂ ಅದೇ ಕ್ವಶನ್ ರಿಪೀಟ್ ಆಗೈತಿ, ಇಲ್ಲಿನೂ ಅದೇ ಕ್ವಶನ್ ರಿಪೀಟ್ ಆಗ್ತೈತಿ, ಮುಂದೂ ಅದೇ ಕ್ವಶನ್ ರಿಪೀಟ್ ಆಗ್ತೈತಿ. ಕೇಳ್ತಕ್ಕಂಥ ಮೆಥಡ್ ಮಾತ್ರ ಬದಲಿ ಆಗ್ತೈತಿ, ಪ್ರಶ್ನೆಗಳು ಅವೇ ಇರ್ತಾವ. ಎಸ್, ನೆಕ್ಸ್ಟ್ ಕ್ವಶನ್ ಚರ್ಚ್ ಬಂತು ನೋಡ್ರಿ, ಮತ್ತೆ ಚರ್ಚಾ ಸ್ಪರ್ಧೆ. ಚರ್ಚಾ ಸ್ಪರ್ಧೆಯಲ್ಲಿ ಮಕ್ಕಳನ್ನು ಭಾಗವಹಿಸುವಂತೆ ಪ್ರೇರೇಪಿಸುವುದು ಈ ಕೌಶಲ್ಯದ ಬೆಳೆಸುವ ಸಲುವಾಗಿ. ನೋಡ್ರಿ, ಚರ್ಚೆಯನ್ನು ಯಾಕೆ ಮಾಡ್ತೀವಿ? ಇದು ಒಂದು ಕಾನ್ಸೆಪ್ಟ್ ನಮ್ಮ ತಲೆಯಾಗಿದ್ರೆ ಸಾಕು. ಚರ್ಚೆಯನ್ನು ಯಾಕೆ ಮಾಡ್ತೀವಿ? ಮಾತುಗಾರಿಕೆ ಕೌಶಲ್ಯವನ್ನು ಅಭಿವೃದ್ಧಿ ಮಾಡಕ. ಆಲಿಸುವ ಕೌಶಲ್ಯ ಬರಂಗಿಲ್ಲ, ಮಾನಸಿಕ ಕೌಶಲ್ಯ ಬರಂಗಿಲ್ಲ, ಟಿಪ್ಪಣಿ ಮಾಡಿಕೊಳ್ಳೋ ಕೌಶಲ್ಯ ಬರಂಗಿಲ್ಲ, ಏನು ಬರಂಗಿಲ್ಲ. ಇವು ಮಾತುಗಾರಿಕೆ ಕೌಶಲ್ಯ. ಚರ್ಚೆ ಬಂತಂದ್ರೆ ಮಾತುಗಾರಿಕೆ ಕೌಶಲ್ಯ ಆರಾಮಾಗಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಒಂದೇ ಅರ್ಥಕ್ಕೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಧ್ವನಿ ವ್ಯತ್ಯಾಸಗಳಿರುತ್ತವೆ. ಈ ಭಾಷಾ ಸೃಷ್ಟಿಯ ಸ್ವತಂತ್ರವನ್ನು ಭಾಷಾ ವಿಜ್ಞಾನಿ ಹಾಕೆಟ್ ಹೀಗೆ ಪ್ರಸ್ತಾಪಿಸಿದ್ದಾರೆ ಅಂದ್ರೆ ಯಾದೃಚ್ಛಿಕತೆ. ಕೆಲವೊಂದು ಸೆಂಟೆನ್ಸ್ಗಳು ಬರ್ತಾವೆ, ಅದನ್ನು ನೀವು ಬರ್ಕೊಂಡು ಇಟ್ಕೊಂಡ್ಬಿಡ್ರಿ, ಯಾಕಂದ್ರೆ ಮುಂಬರ್ತಕ್ಕಂಥ ಪ್ರಶ್ನೆ ಅಂದ್ರೆ ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಹೆಲ್ಪ್ ಆಗ್ತೈತಿ. ಒಂದು ಅರ್ಥಕ್ಕೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಧ್ವನಿ ವ್ಯತ್ಯಾಸಗಳಿರುತ್ತವೆ. ಈ ಭಾಷಾ ಸೃಷ್ಟಿಯ ಸ್ವತಂತ್ರವನ್ನು ಭಾಷಾ ವಿಜ್ಞಾನಿ ಹಾಕೆಟ್ ಈ ರೀತಿ ಪ್ರಸ್ತಾಪಿಸಿದ್ದಾರೆ ಅಂತಂದ್ರೆ ಯಾದೃಚ್ಛಿಕತೆ. ನೋಡ್ರಿ, ಭಾಳ ಇಂಪಾರ್ಟೆಂಟ, ಅಷ್ಟೇ ಸರಳ ಐತಿ, ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ನ.
ನೆಕ್ಸ್ಟ್ ಕ್ವಶನ್, ಉಕ್ತ ಲೇಖನದಿಂದ ವಿದ್ಯಾರ್ಥಿಗಳಿಗಾಗುವ ಪ್ರಯೋಜನ ಇದು. ಉಕ್ತ ಲೇಖನ ಸಿಂಪಲ್ ಆಗಿರ್ತಕ್ಕಂಥದ್ದು, ತಪ್ಪಿಲ್ಲದೆ ಸುಸಂಬದ್ಧವಾಗಿ ಬರೆಯತಕ್ಕಂಥ ಅಭ್ಯಾಸ ಮಕ್ಕಳಲ್ಲಿ ಮೂಡ್ತೈತಿ. ನಾನು ಮ್ಯಾಗ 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 ಉಕ್ತ ಲೇಖನವನ್ನು ವಿದ್ಯಾರ್ಥಿಗಳು ಹೇಳಕತ್ತಂತಂದ್ರೆ ಅವರು ಬರ್ಕೋತ ಬರ್ಕೋತ ತಪ್ಪುಗಳನ್ನು ಮಾಡ್ಕೋತ ಆ ತಪ್ಪುಗಳನ್ನು ತಿದ್ದುಕೋತ ಏನು ಮಾಡ್ತಾರೆ, ತಪ್ಪಿಲ್ಲದೆ ಸುಸಂಬದ್ಧವಾಗಿ ಬರೆಯುವಂತಹ ಅಭ್ಯಾಸ ಅವರಲ್ಲಿ ಮೂಡ್ತೈತಿ. ತಪ್ಪು ಬರಹಕ್ಕೆ ಕಾರಣವಾಗ್ತೈತಿ ನೆಗೆಟಿವಿಟಿ. ಫಸ್ಟ್ ಆಪ್ಷನ್ನೇ ನೆಗೆಟಿವಿಟಿ ಅಲ್ಲ, ತೆಗೆದು ಬಿಡ್ದಾನ. ವಿದ್ಯಾರ್ಥಿಗಳಲ್ಲಿ ಸೌಂದರ್ಯದ ಪದ್ಯಕ್ಕೆ ಸಂಬಂಧಪಟ್ಟಿದ್ದು, ರಾಂಗ್, ಅದನ್ನು ಎಸ್. ಸಭಾ ಕಂಪನ ದೂರ ಮಾಡ್ತೈತಿ, ಅದನ್ನು ರಾಂಗ್. ಮೂರು ನೆಗೆಟಿವ್, ಮೂರನೇದು ಒಂದೇ ಸರಿ ಐತಿ, ಪಾಸಿಟಿವ್ ಐತಿ, ಆ ಉತ್ತರಕ್ಕೆ ಹೆಚ್ಚು ಸಮೀಪ ಐತಿ, ಆರಾಮಾಗಿ ಅದನ್ನು ಹಾಕಿ ಎದ್ದು ಬಿಡಬೇಕು. ಜೈ ಉಕ್ತ ಲೇಖನ ಅಂದ್ಬಿಡ್ಬೇಕಲ್ಲಿ. ಎಷ್ಟು ಏನದಾವಲ್ಲ ಈ ಒಂದು 2021 ಪೇಪರ್ 2ರಲ್ಲಿ ಕೇಳಿರ್ತಕ್ಕಂಥ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆಗಳನ್ನ ನೋಡ್ಕೋತ ಬಂದ್ವಿ. ಸುಮಾರು ನೋಡ್ರಿ 20ರಿಂದ 30 ಪ್ರಶ್ನೆಗಳು ನಮಗೆ ಇಲ್ಲಿ ಸಿಕ್ಕು. ಸುಮಾರು 150 ಮ್ಯಾಕ್ ಕ್ವಶನ್ ಆಗ್ಯಾವ ಈಗ. ಎಲ್ಲ ಹಿಂದಿನ ತರಗತಿ ಒಂದು 4-5 ತರಗತಿಗಳನ್ನೇ ಅದು ಈಗ ಸದ್ಯ ಕನ್ನಡ ಬೋಧನಾಶಾಸ್ತ್ರದ ಮ್ಯಾಗ ಇನ್ನೂ ಒಂದೆರಡು ತರಗತಿಗಳನ್ನು ಮಾಡೋಣ. ಇನ್ನೂ ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನ ತೊಗೊಂಬಂದು ನಿಮಗೆ ಏನು ಮಾಡ್ತೀನಿ, ಬಿಡಿಸ್ಕೊಟ್ಬಿಡ್ತೀನಿ. ಅದು ಏನಾಗ್ತೈತಿ, ಮುಂಬರ್ತಕ್ಕಂಥ TET ಪರೀಕ್ಷೆಗೆ ಅಥವಾ ಮುಂಬರ್ತಕ್ಕಂಥ ಬೇಕಾದಂಥ GPSTR ಬರೀರಿ, CTET ಬರೀರಿ, ಆಮೇಲೆ ಹೈಸ್ಕೂಲ್ ಬರೀರಿ, ಎಲ್ಲಾರೋ ಬೋಧನಾಶಾಸ್ತ್ರದ ಪ್ರಶ್ನೆಗಳು ನಿಮಗೆ ಬಂದು ಅಂತಂದ್ರೆ ಅವು ಅಲ್ಲಿಂದ ಕೇಳ್ತಾನ, ಅದೇ ಟಾಪಿಕ್ ಮ್ಯಾಗ ಕೇಳ್ತಿರ್ತಾನೆ, ನಿಮಗೆ ಹೆಚ್ಚಾನ ಹೆಚ್ಚು ಅನುಕೂಲಕರ ಆಗ್ತೈತಿ. ಎಲ್ಲರಿಗೂ ಈ ಒಂದು ತರಗತಿಗೂ ಅನುಕೂಲಕರ ಆಗ್ಯಾವಂತ ಭಾವಿಸ್ತೀನಿ. ಮತ್ತೆ ಏನು ಮಾಡ್ತೀನಿ, ಇನ್ನೊಂದಷ್ಟು ಕ್ವಶನ್ ಪೇಪರ್ಗಳನ್ನ ತೊಗೊಂಬಂದು ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೋತ್ತರಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಮತ್ತೆ ನಿಮಗೆ ಮುಂದಿನ ಒಂದು ತರಗತಿಯಲ್ಲಿ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು ಮತ್ತು ಧನ್ಯವಾದಗಳು.